The federal ಕರ್ನಾಟಕಕ್ಕೆ ಸ್ವಾಗತ. ನಾನು ಸುಕೇಶ್ ಪಾಡಿಬಾಗಿಲು. ಮತ್ತೊಂದು ಹೊಸ ವಿಷಯದೊಂದಿಗೆ ನಿಮ್ಮ ಮುಂದೆ LIVE ಅಲ್ಲಿ ಬಂದಿದ್ದೀನಿ. ನಮ್ಮ ಜೊತೆ ನಮ್ಮ ವಿಶೇಷ ಪ್ರತಿನಿಧಿಯಾಗಿರುವಂತಹ ವಿಜಯ್ ಜಮ್ನಹಳ್ಳಿ ಅವರು ಇದ್ದಾರೆ. ಅವರಿಗೆ ನಮ್ಮ ಈ ಚರ್ಚೆಗೆ ಸ್ವಾಗತ ಕೊಡ್ತೀನಿ. ನಮಸ್ಕಾರ ವಿಜಯ್. ವೀಕ್ಷಕರೇ, ನಮ್ಗೆಲ್ಲ ತಿಳಿದ ಹಾಗೆ ಈ ದುರಂತ ಘಟನೆ ಅಂದ್ರೆ ನಿನ್ನ RCB ವಿಜಯೋತ್ಸವದ ಸಂದರ್ಭದಲ್ಲಿ ನಡೆದ ದುರಂತ ಘಟನೆ ನಡೆದು ಈಗ ಆಲ್ಮೋಸ್ಟ್ ಒಂದು ದಿನ, ಇದು ಇವತ್ತು ಸೆಕೆಂಡ್ ಡೇ. ಅಂದ್ರೆ ನಿನ್ನೆ ಸಂಜೆ ಈ ಹೊತ್ತಿಗೆ ಈ ದುರಂತ ನಡೆದೋಗಿತ್ತು ಮತ್ತು ನಾವೆಲ್ಲ ಕರ್ನಾಟಕನೇ ಒಂಥರ ಸೂತಕದ ಛಾಯೆಯಲ್ಲಿತ್ತು. ಆ ಘಟನೆ ಹಿನ್ನೆಲೆಯಲ್ಲಿ ಇವತ್ತು ಬೆಳಿಗ್ಗಿಂದ ಸಾಕಷ್ಟು ಬೆಳವಣಿಗೆಗಳಾಗಿದೆ. ಬೇರೆ ಬೇರೆ ರೀತಿಯ ಇದೆಲ್ಲ ಬೆಳವಣಿಗೆಗಳು ಕಂಡು ಬಂದಿವೆ. ಕೋರ್ಟು, ಸರ್ಕಾರ ಈ ಮಟ್ಟದಲ್ಲೆಲ್ಲ ಬೆಳವಣಿಗೆಗಳು ನಡೆದಿದೆ. ಇವತ್ತಿನ ಬೆಳವಣಿಗೆ ಏನನ್ನೋದನ್ನ ಈಗ ತಿಳ್ಕೊಳ್ಳೋಣ. ವಿಜಯ್ ಅವರ ಮೂಲಕ ನಾನು ಇದನ್ನ ನಿಮ್ಗೆ ಹೇಳಿಸ್ತೀನಿ. ವಿಜಯ್ ಅವರೇ, ಇವತ್ತು ಬೆಳಿಗ್ಗಿಂದ ನಡೆದಿರುವ ಬೆಳವಣಿಗೆಗಳೇನು, ಎಲ್ಲೆಲ್ಲಿ ಏನೇನು, ಸರ್ಕಾರದ ಮಟ್ಟದಲ್ಲಿ ಏನಾಯ್ತು, ಕೋರ್ಟ್ ಮಟ್ಟದಲ್ಲಿ ಏನಾಯ್ತು, ತನಿಖಾ ಮಟ್ಟದಲ್ಲಿ ಏನಾಯ್ತು, ಚಿನ್ನಸ್ವಾಮಿ ಸ್ಟೇಡಿಯಂ ಅಲ್ಲಿ ಏನಾಯ್ತು, ಆಸ್ಪತ್ರೆಯಲ್ಲಿ ಏನಾಯ್ತು ಅನ್ನೋ ಸ್ವಲ್ಪ ತಿಳಿಸ್ತೀರಾ?
ಸುಖೇಶ್, ಇಡೀ ರಾಜ್ಯದ ಹೇಳಿದ ರೀತಿಯಲ್ಲಿ ಕೂಡ ಒಂದು ರೀತಿಯಲ್ಲಿ ಎಲ್ಲರೂ ಕೂಡ ಇಡೀ ರಾಜ್ಯಾದ್ಯಂತ ಇವತ್ತು ನಿನ್ನೆಯಿಂದ ಕೂಡ ಎಲ್ಲ ಮಾಧ್ಯಮಗಳಿರ್ಬೋದು, ಸಾಮಾಜಿಕ ಜಾಲತಾಣಗಳಿರ್ಬೋದು, ಸಾರ್ವಜನಿಕರ ಬಾಯಲ್ಲಿರ್ಬೋದು, ಎಲ್ಲಿ ಹೊರಗಡೆ ಎಲ್ಲೋದ್ರು ಕೂಡ ಇದೆ. ಇದು ಕೇವಲ ರಾಜ್ಯ ಅಂತ ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಕೂಡ ಸುದ್ದಿ ಆಗಿರುವಂತದ್ದು ಈ ದುರಂತದ ಘಟನೆ. ಅದಾದ ನಂತರ ಎರಡನೇ ದಿನ ಇಂದು ಇಡೀ ದಿನದ ರೌಂಡ್ ಅಪ್ ಅಂದ್ರೆ ಏನೇನ್ ಆಯ್ತು, ಯಾಕಂದ್ರೆ ಇದು ನಾನಾ ರೀತಿಯ ತಿರುವುಗಳನ್ನು ತೆಗೆದುಕೊಳ್ಳುವುದು. ಒಂದ್ ಕಡೆ ದುರಂತ ಆಗಿರುವಂತದ್ದು KSCA, ಮತ್ತೊಂದ್ ಕಡೆ ಸರ್ಕಾರ, ಆಡಳಿತ ಮತ್ತು ಪ್ರತಿಪಕ್ಷ ನಡುವಿನ ಒಂದು ವಾಕ್ಸಮರ, ಮತ್ತೊಂದ್ ಕಡೆ ಕೋರ್ಟ್ ಕೂಡ ಎಂಟ್ರಿ ಆಗಿರುವಂತದ್ದು, ತನಿಖಾಧಿಕಾರಿ ತನಿಖೆಯನ್ನು ಆರಂಭಿಸಿರುವಂತದ್ದು, ಇವೆಲ್ಲ ಕೂಡ ಸಾಕಷ್ಟು ವಿಭಿನ್ನ ಆಯಾಮಗಳ ಜೊತೆಗೆ ಬೇರೆ ಬೇರೆ ತಿರುವನ್ನು ತೆಗೆದುಕೊಳ್ತಾ ಇರುವಂತದ್ದು. ಮೊದಲು ಈ ಘಟನೆ ಆದ ನಂತರ ತನಿಖೆಗೆ ನಿನ್ನೆ ಸರ್ಕಾರ ನಿನ್ನೆ ರಾತ್ರಿ ಆದೇಶ ಮಾಡಲಾಯ್ತು. ಅದಾದ ಬಳಿಕ ಮೊದಲು ಆರಂಭ ಆಗಿದ್ದೆ ಗೃಹ ಸಚಿವರಾದಂತ ಪರಮೇಶ್ವರ್ ಅವರು. ನೇರವಾಗಿ ಚಿನ್ನಸ್ವಾಮಿ ಸ್ಟೇಡಿಯಂಗೆ, ಅಂದ್ರೆ ಎಲ್ಲಿ ಘಟನೆ ಕಾಲ್ತುಳಿತ ಆಯ್ತು ಆ ಘಟನಾ ಸ್ಥಳಕ್ಕೆ ಬಂದ್ರು. ಪೊಲೀಸ್ ಕಮಿಷನರ್ ಸೇರಿದಂತೆ ಇಡೀ ಪೊಲೀಸ್ ಅಧಿಕಾರಿಗಳಿದ್ರು. ಇಂಚಿಂಚು ಗೇಟ್ ಅಲ್ಲಿ ಯಾವ್ಯಾವ ಗೇಟ್ ಅಲ್ಲಿ ಅಂದ್ರೆ ಆ ಚಿನ್ನಸ್ವಾಮಿ ಸ್ಟೇಡಿಯಂ ಅಲ್ಲಿ ಇದೆಯಲ್ಲ, ಬಹುಶಃ ನಾನು
ಅಲ್ಲ, ಅವರು ಇವತ್ತು ಬೆಳಿಗ್ಗೆ ಬಂದ್ರು ಅಥವಾ ನಿನ್ನೆ ರಾತ್ರಿ ಏನಾದ್ರು ವಿಸಿಟ್ ಮಾಡಿದ್ರ?
ಅಂದ್ರೆ ನಿನ್ನೆ ರಾತ್ರಿ ಅವರು ಏನು ಆಸ್ಪತ್ರೆ ಸಂಬಂಧಪಟ್ಟಂತೆ ಹೋಗಿದ್ರು. ಆದ್ರೆ ಘಟನಾ ಸ್ಥಳ
ಯಾಕೆ ಕೇಳ್ತೀನಿ ಅಂದ್ರೆ, ಗೃಹ ಸಚಿವರು ಪೊಲೀಸ್ ವೈಫಲ್ಯದ ಮಾತುಗಳೇ ಜಾಸ್ತಿ ಕೇಳ್ತಾ ಇದೆ.
ಹೌದು
ಗೃಹ ಸಚಿವರಾಗಿ ನಿನ್ನೆ ಏನು ಬಂದ್ರ, ಬೆಳಿಗ್ಗೆ ಬಂದಿದ್ದನ್ನು ಗಮನಿಸಿದೀವಿ ಸಾಮಾನ್ಯ. ಬಟ್ ನಿನ್ನೆ ರಾತ್ರಿ ಏನಾದ್ರು ಪ್ರತಿಕ್ರಿಯೆ ಕೊಟ್ರು?
ಇಲ್ಲ, ನಿನ್ನೆ ರಾತ್ರಿ ಏನು ಗೃಹ ಸಚಿವ ಅಂದ್ರೆ ಸಿದ್ದರಾಮಯ್ಯ ನೇತೃತ್ವದಲ್ಲಿ ನಡೆದಂತ ಏನೋ ಒಂದು ಪತ್ರಿಕಾಗೋಷ್ಠಿ ಅಲ್ಲಿ ಹಾಜರಿದ್ರು. ಆದ್ರೆ ಸ್ಥಳಕ್ಕೆ ಚಿನ್ನಸ್ವಾಮಿ ಸ್ಟೇಡಿಯಂ ಸ್ಥಳಕ್ಕೆ ಹೋಗಿರಲಿಲ್ಲ. ಇಂದು ಬೆಳಗ್ಗೆ ಚಿನ್ನಸ್ವಾಮಿ ಸ್ಟೇಡಿಯಂ ಕಾಲ್ತುಳಿತ ಆದಂತ ಜಾಗಕ್ಕೆ ಹೋದ್ರು. ಇಡೀ ಚಿನ್ನಸ್ವಾಮಿ ಸ್ಟೇಡಿಯಂ ಅನ್ನ ಇಡೀ ರೌಂಡ್ ಹಾಕಿದ್ರು. ಸೊ ಆ ಪ್ರತಿಯೊಂದು ಗೇಟ್ ಅನ್ನು ಕೂಡ ಪರಿಶೀಲನೆ ಮಾಡಿದ್ರು. ಅದ್ರ ವಿಶೇಷವಾಗಿ ಗೇಟ್ ನಂಬರ್ 6, 7, 18, 19 ಈ ರೀತಿ ಎಲ್ಲೆಲ್ಲಿ ಕಾಲ್ತುಳಿತ ಹೆಚ್ಚಿಗೆ ಕಾರಣ ಆಯ್ತು ಆ ಗೇಟಿನಲ್ಲಿ ಸುಮಾರು ಅಲ್ಲಿ ಸ್ಥಳ ಪರಿಶೀಲನೆ ಮಾಡಿದ್ರು. ಸುಮಾರು 1-1.5 ಗಂಟೆಗಳ ಕಾಲ ಚಿನ್ನಸ್ವಾಮಿ ಸ್ಟೇಡಿಯಂ ಅಲ್ಲಿ ಇದ್ರು. ಅದಾದ ಬಳಿಕ ಸಮಗ್ರವಾಗಿ ಅಲ್ಲಿ ಮಾಹಿತಿ ಕಲೆ ಹಾಕಿ ನೇರವಾಗಿ ಮುಖ್ಯಮಂತ್ರಿ Siddaramaiah ಅವರನ್ನ ಭೇಟಿ ಮಾಡಿ ಪ್ರಾಥಮಿಕ ಹಂತದ ಮಾಹಿತಿಯನ್ನು ಕೊಟ್ಟರು, ಏನೇನಾಗಿದೆ ಅನ್ನೋ ಸಂಬಂಧಪಟ್ಟಂತೆ. ಅಲ್ಲಿ ಒಂದು ಮಾತನ್ನು ಹೇಳಿದ್ರು ಪರಮೇಶ್ವರ್ ಅವರು, ಈ ಘಟನೆ ಸಂಬಂಧಪಟ್ಟಂತೆ ಸಮಗ್ರ ತನಿಖೆ ಆಗುತ್ತೆ, ಆದ್ರೆ ಎಲ್ಲೆಲ್ಲಿ ವೈಫಲ್ಯ ಆಗಿದೆ ಅನ್ನೋ ಸಂಬಂಧಪಟ್ಟಂತೆ ಪರೀಕ್ಷೆ ಏನು ಸ್ಥಳ ಪರಿಶೀಲನೆ ಮಾಡಿ ಹೋಗಿದೆ ಅಂದ್ರೆ ಅದರ ಬಿಸಿ ತಟ್ಟು, ಅದು ಒಂದು ಭಾಗ ಆಯ್ತು. ಅದಾದ ಬಳಿಕ ಕೂಡಲೇ ತನಿಖಾಧಿಕಾರಿ ಅಂದ್ರೆ ಬೆಂಗಳೂರು ನಗರ ಜಿಲ್ಲಾಧಿಕಾರಿ ಆಗಿರುವಂತಹ ಮ್ಯಾಜಿಸ್ಟ್ರೇಟ್ ಕೂಡ
ಇಲ್ಲ, ಈಗ ಮೊದಲು ಕೇಳೋದಿದ್ರೆ ಈಗ ಪರಮೇಶ್ವರ್ ಅವರು ಗೃಹ ಸಚಿವರು ಭೇಟಿ ನೀಡಿದ್ರು. ಆ ಸಂದರ್ಭದಲ್ಲಿ ಏನಾದ್ರು ಅಂದ್ರೆ ಇಂಥವರ ತಪ್ಪು ಇವರ ತಪ್ಪು ಆ ತರದ್ದು ಏನಾದ್ರೂ ಅವರಲ್ಲಿ ಒಂದು ಹೇಳಿಕೆಗಳನ್ನ ನೀಡಿದ್ದು ಆ ತರ ಏನಾದ್ರು ಇದೆಯಾ?
ಅವರು ಸಂಪೂರ್ಣವಾಗಿ ಇದು ಪೊಲೀಸ್ ವೈಫಲ್ಯ, ಸರ್ಕಾರ ವೈಫಲ್ಯ ಅಂತ ಹೇಳುವಂತ ಪರಿಸ್ಥಿತಿಯಲ್ಲಿ, ಯಾಕಂದ್ರೆ ತಪ್ಪಿತಸ್ಥ ಜಾಗದಲ್ಲಿ ಇರುವಂತ ಸರ್ಕಾರ, ಯಾಕಂದ್ರೆ ಇಡೀ ಸಾರ್ವಜನಿಕರಿಂದ ಮತ್ತು ಪ್ರತಿಪಕ್ಷಗಳಿಂದ ಸಾಕಷ್ಟು ಆಕ್ಷೇಪ ವ್ಯಕ್ತ ಆಗ್ತಾ ಇರುವಂತ ಹಿನ್ನೆಲೆಯಲ್ಲಿ ಒಂದ್ ರೀತಿಯಲ್ಲಿ ಅವರು ಈ ಪಶ್ಚಾತ್ತಾಪ ಅಂತ ಹೇಳ್ಬೋದು ಅಥವಾ ಅಸಹಾಯಕತೆ, ಪಶ್ಚಾತ್ತಾಪ ಅನ್ನೋದಕ್ಕಿಂತ ಹೆಚ್ಚಾಗಿ ಅಸಹಾಯಕತೆ ತೋರಿಸಿಕೊಳ್ಳುವಂತ ಪರಿಸ್ಥಿತಿಯಲ್ಲಿ ಇದ್ರು. ಘಟನೆ ಇದು ಆಗಿದೆ, ನಾವು ಇದ್ರ ಬಗ್ಗೆ ಏನ್ ಮಾಡ್ಬೇಕು ಅನ್ನೋ ಸಂಬಂಧಪಟ್ಟ ತನಿಖೆ ಮಾಡ್ಲಾಗ್ತಾ ಇದೆ, ನಾನು ಸ್ಥಳ ಬಂದು ಪರಿಶೀಲನೆ ಮಾಡಿದ್ದೇನೆ ಅಂತ ಹೇಳಿದ್ರು. ಯಾಕಂದ್ರೆ ಅಲ್ಲಿ ಪೊಲೀಸರ ವೈಫಲ್ಯ ಅನ್ನೋದಕ್ಕಿಂತ ಪೊಲೀಸರು ಹೇಳಿದ್ರು ನಮ್ಮ ಕೈಲಿ ಇದು ನಿಭಾಯಿಸಕ್ ಆಗೋದಿಲ್ಲ, ಒಂದು ದಿನದಲ್ಲಿ ಸಮಯಾವಕಾಶ ಬೇಕು ಅಂತ ಹೇಳಿದ್ರು. ಆದ್ರೂ ಕೂಡ ಅದನ್ನ ಮೀರಿ ಸರ್ಕಾರ ತೀರ್ಮಾನ ತೆಗೆದುಕೊಂಡ ಹಿನ್ನೆಲೆಯಲ್ಲಿ ಪೊಲೀಸ್ ಸರ್ಕಾರ ಕೂಡ ಒಂದು ರೀತಿಯಲ್ಲಿ ಇದು ಏನು ಪಶ್ಚಾತ್ತಾಪ ಅಥವಾ ತಪ್ಪಿತಸ್ಥ ಸ್ಥಾನದಲ್ಲಿ ಇರುವಂತದ್ದು. ಈ ಹಿನ್ನೆಲೆಯಲ್ಲಿ ಈಗ ಅವ್ರು ಮಾಡ್ಬೇಕಾಗಿದ್ದ ಕೆಲಸ ಗೃಹ ಸಚಿವರಾಗಿ ಅವರು ಸ್ಥಳ ಪರಿಶೀಲನೆ ಮಾಡಿ ಹೋಗಿ ಮುಖ್ಯಮಂತ್ರಿಗಳು ಕೂಡ ಒಂದು ರೀತಿಯಲ್ಲಿ ವರದಿಯನ್ನ ಕೊಟ್ಟಿರುವಂತದ್ದು. ಮುಂದಿನ ತನಿಖೆ ಸಂಬಂಧಪಟ್ಟಂತೆ ಅದು ಈಗ ವೇಗ ಸಾಕ್ತಾ ಇರುವಂತದ್ದು ಸುಖೇಶ್. ಇದು ಪರಮೇಶ್ವರ್ ಅವರ ಭೇಟಿಯ ಸಂದರ್ಭದಲ್ಲಿ ಆದಂತ ಘಟನೆ.
ಆಮೇಲೆ ಈಗ ತನಿಖಾಧಿಕಾರಿಯಾಗಿ ಮ್ಯಾಜಿಸ್ಟ್ರೇಟ್ ಅವರನ್ನ ಬೆಂಗಳೂರು ಜಿಲ್ಲಾಧಿಕಾರಿಯನ್ನ ನೇಮಕ ಮಾಡಿದ್ದಾರೆ. ಅವರು ಇವತ್ತು ಏನೋ ಭೇಟಿ ನೀಡಿ ಏನ್ ಮಾತಾಡಿದ್ರು ಅಂದ್ರೆ ಅವ್ರು ಏನೇನ್ ಮಾಡಿದ್ರು ಅಂದ್ರೆ ಯಾವ ರೀತಿ ತನಿಖಾಧಿ ಅವ್ರೀಗ ಅವರು ಕ್ರೂಷಿಯಲ್, ಅವ್ರೀಗ ಅವರು ದೊಡ್ಡ ದೊಡ್ಡ ಮಟ್ಟದಲ್ಲಿ ಇದೆ.
ಹೌದು, ಅವರ ಪಾತ್ರ ಸಾಕಷ್ಟು ಪ್ರಮುಖವಾಗಿದೆ.
ಯಾಕಂದ್ರೆ ಅವರು ಅದ್ ಮಾಡಿ ಒಂದು ತನಿಖಾ ವರದಿಯನ್ನು ರಚಿಸಿ ಸರ್ಕಾರಕ್ಕೆ ನಿನ್ನೆ ಸಿಎಂ Siddaramaiah ಅವರು ಹೇಳಿರೋ ಪ್ರಕಾರ ಮುಂದಿನ 15 ದಿನದೊಳಗೆ ಆ ವರದಿಯನ್ನು ರಚಿಸಿ ಕೊಡ್ಬೇಕು.
ಹೌದು,
ಅಲ್ಲಿ ಅದ್ರಲ್ಲಿ ಎಲ್ಲವೂ ಬರುತ್ತೆ, ಯಾರು ಕಾರಣ ಅದು ಇದು ಕೇಸುಗಳು ಎಲ್ಲವನ್ನ ಇರುತ್ತೆ. ಇವತ್ತು ಬಂದವರು ಏನು ಅವರ ಫಸ್ಟ್ ಎಕ್ಸ್ಪ್ರೆಷನ್ ಏನಾರು ಇತ್ತ ಅಥವಾ ನಿಮ್ಗೆ ಏನಾರು ಹೇಳಿದ್ದ?
ಖಂಡಿತವಾಗ್ಲೂ ಸುಖೇಶ್, ಯಾಕಂದ್ರೆ ಅವರು ಮಾತಾಡೋ ಸಂದರ್ಭದಲ್ಲಿ ನಾನು ಕೂಡ ಅವ್ರ ಪ್ರಶ್ನೆಯನ್ನ ಕೇಳಿದೆ ಮತ್ತು ಏನು ಪ್ರಶ್ನೆ ಮತ್ತು ಉತ್ತರ ಕೂಡ ಆ ರೀತಿ ಇತ್ತು. ಅವರು ಘಟನೆ ಆದ ಬಳಿಕ, ತನಿಖಾಧಿಕಾರಿಯಾದ ಬಳಿಕ ಮೊದಲ ಬಾರಿಗೆ ಸ್ಥಳ ವೀಕ್ಷಣೆ ಮಾಡಿದ್ರು. ಸುಮಾರು ಒಂದು ಅರ್ಧ ಗಂಟೆಗಳ ಕಾಲ ಎಲ್ಲೆಲ್ಲಿ ಸ್ಥಳ, ಎಲ್ಲೆಲ್ಲಿ stampede ಆಗಿತ್ತು ಕಾಂತದ ಜಾಗನೆಲ್ಲ ಪರಿಶೀಲನೆ ಮಾಡಿ ನಂತರ ಮಾಧ್ಯಮದ ಜೊತೆ ಮಾತಾಡಿದ್ರು. ಆ ಸಂದರ್ಭದಲ್ಲಿ ಒಂದು ಮಾತನ್ನು ಹೇಳಿದ್ರು, 15 ದಿನದ ಒಳಗಡೆ ತನಿಖೆಯ ವರದಿ ಕೊಡ್ಬೇಕು, ನಾ ವರದಿ ಕೊಡ್ತೀನಿ ಅನ್ನೋ ಒಂದು ಕಾನ್ಫಿಡೆನ್ಸ್ ಅಲ್ಲಿ ಕೂಡ ಹೇಳಿದ್ರು. ಜೊತೆಗೆ ಇಂದಿನಿಂದಲೇ ಕೂಡ, ಯಾಕಂದ್ರೆ ಈಗಲಿಂದಲೇ ಕೂಡ ಅವ್ರು ತನಿಖೆ ಶುರು ಮಾಡಿದೀನಿ ಅಂತ ಹೇಳಿದ್ರು. ಅದರ ಭಾಗವಾಗಿ ಅವ್ರು ಬಂದು ಎಲ್ಲೆಲ್ಲಿ stampede ಆಗಿದೆ ಆ ಜಾಗ ಪರಿಶೀಲಿಸುವ ಜೊತೆಗೆ CCTVಗಳನ್ನ ಸಂಪೂರ್ಣವಾಗಿ ಅವರು ಕೊಡ್ಬೇಕು ಅಂತ KSCAಗೆ ಅವರು ಸೂಚನೆ. ಜೊತೆ ಒಂದು ಮಾತನ್ನು ಹೇಳಿದ್ರು, ಎಲ್ಲರೂ ಕೂಡ ನೋಟಿಸ್ ಕೊಡ್ತೀವಿ ಅಂತ. ಬೆಂಗಳೂರು ಕಮಿಷನರ್ ಮತ್ತು ಜೊತೆಗೆ KSCA ಆಡಳಿತ ಮಂಡಳಿ ಮತ್ತು RCB management board, ಮತ್ತು ಅಲ್ಲಿ ಯಾರು ಈವೆಂಟ್ ಮ್ಯಾನೇಜ್ಮೆಂಟ್ ಅಂತ ಮಾಡಲಾಗಿತ್ತು ಅವ್ರಿಗೂ ಕೂಡ ಕೊಡುವಂಥದ್ದು.
team management. ಹೌದು.
ಜೊತೆಗೆ ಯಾರು ಸಂತ್ರಸ್ತ ಕುಟುಂಬ ಯಾರು ಸಾವನ್ನಪ್ಪಿದ್ದಾರೆ ಅವ್ರ ಕುಟುಂಬದವ್ರು ಕೂಡ ಅದ್ ನೋಟಿಸ್ ಅಂದ್ರೆ ಅವ್ರ ಕುಟುಂಬದವ್ರು ಕರೆಸಿ ಹೇಳಿಕೆ ಪಡೆಯುವಂಥದ್ದು.
ಹೇಳಿಕೆ ಪಡೆಯೋದು.
ಜೊತೆಗೆ ಬಹಳ ಪ್ರಮುಖವಾಗಿ ಸಾರ್ವಜನಿಕರ ಅಭಿಪ್ರಾಯ, ಅಂದ್ರೆ ಅಲ್ಲಿ ಯಾರ್ಯಾರು ಸ್ಥಳದಲ್ಲಿದ್ರು ಅವ್ರಿಗೂ ಕೂಡ ಅಭಿಪ್ರಾಯವನ್ನ ಸಂಗ್ರಹ ಮಾಡೋದಕ್ಕೆ ಮಾಹಿತಿ ಕಲೆ ಹಾಕೋದಕ್ಕೆ ಕೂಡ ಅವಕಾಶ ಕೊಟ್ಟಿರುವಂತದ್ದು. ಮತ್ತು ಒಂದು ಟೆಕ್ನಿಕಲ್ ಆಗಿ ಒಂದು ಹೇಳಿದ್ರು, ನೋಟಿಸ್ ಕೊಟ್ಟು ಒಂದು ವಾರ ಟೈಮ್ ಬೇಕಾಗುತ್ತೆ ಅಂತ ಟೆಕ್ನಿಕಲ್ ಆಗಿ.
ಹೌದು.
ಸೊ ಆ ಹಿನ್ನೆಲೆಯಲ್ಲಿ ನಾವು 13ರಿಂದ ಆ ಒಂದು ವಿಚಾರಣೆ ಎಲ್ಲ ಆರಂಭ ಮಾಡ್ತೀವಿ, ಅಂದ್ರೆ ಮಾಹಿತಿ ಎಲ್ಲ ಕಲೆ ಹಾಕೋದು. ಆದ್ರೆ 15 ದಿನದ ಒಳಗಡೆ ನಾನು ಸಂಪೂರ್ಣವಾಗಿ ವರದಿ ಕೊಡ್ತೀನಿ ಅಂತ ಹೇಳಿರುವಂತದ್ದು. ಜೊತೆಗೆ ನಾವು ಒಂದು ಪ್ರಶ್ನೆ ಕೇಳಿದ್ವಿ, ಸರ್ಕಾರಕ್ಕೆ ಹಂಗ ನೀವು ನೋಟಿಸ್ ಕೊಡ್ತೀರಾ? ಯಾಕಂದ್ರೆ ಸರ್ಕಾರ ಕೂಡ ಇಲ್ಲಿ ಆರೋಪ ಬಂದಿರುವುದು, ಆರೋಪಿ ಸ್ಥಾನದಲ್ಲಿರುವಂತದ್ದು, ಅವರು ಅಲ್ಲಿ ಆರ್ಗನೈಸ್ ಮಾಡಿದ ವಿಧಾನಸೌಧ ಅಂತ. ನಾನು ತನಿಖೆ ವ್ಯಾಪ್ತಿ ಏನಿದೆ ಆ ವ್ಯಾಪ್ತಿ ಅಡಿಯಲ್ಲಿ ನಾನು ಕೊಡ್ತೀನಿ ಅಂತ ಹೇಳುವ ಮೂಲಕ ಸೂಚ್ಯವಾಗಿ ಹೇಳಿದ್ರು. 15 ಸೆಟ್ ಒಂದು
ಅಂದ್ರೆ ಅವರು ವ್ಯಾಪ್ತಿಯನ್ನ ಆಗ್ಲೇ ಸೆಟ್ ಮಾಡ್ಕೊಂಡಿದ್ದಾರೆ ಅಂತ ಆಯ್ತು. ಅಂದ್ರೆ ಇಷ್ಟೇ ಇವರಿಗೆ ನೋಟಿಸ್ ಕೊಡ್ಬೇಕು ಅನ್ನೋದು ತನಿಖಾಧಿಕಾರಿ ಮೊದಲೇ ಡಿಸೈಡ್ ಮಾಡ್ಕೊಂಡು ಬಂದು ನಿಮ್ಗೆ ಮೋಸ್ಟ್ಲಿ ಹೇಳಿದ ರೀತಿ ಇದೆ ಈ ಉತ್ತರ.
ಹೌದು, ಅದೇ ಸರ್ಕಾರ ನೋಟಿಸ್ ಅಂದ್ರೆ ಈಗ ಯಾರು ಕೊಡ್ಬೇಕಲ್ಲಿ? ಮುಖ್ಯಮಂತ್ರಿ Siddaramaiah, ಉಪಮುಖ್ಯಮಂತ್ರಿ DK Shivakumar program organise ಮಾಡಿದ್ದು ಸರ್ಕಾರ ಅವ್ರು ಕೊಡ್ಬೇಕು. ಆದ್ರೆ ಅವ್ರ ವ್ಯಾಪ್ತಿ ಇದೆಯಲ್ಲ. ಮತ್ತೆ ಜೊತೆಗೆ ಇಲ್ಲಿ stampede ಆಗಿದ್ದು ಅನ್ನೋ ಆ ವ್ಯಾಪ್ತಿಯಲ್ಲಿ ನಡೆಸಿದ್ರೆ ಅದು KSCಗೆ ಸಂಪೂರ್ಣವಾಗಿ ಜವಾಬ್ದಾರಿಗೆ ಬರುತ್ತೆ. ಸೊ ಈ ಹಿನ್ನೆಲೆಯಲ್ಲಿ ಆ ತನಿಖೆಯ ವ್ಯಾಪ್ತಿ ಕೂಡ ಇರುವಂತದ್ದು. ಈಗ 15 ದಿವಸ ವರದಿ ಕೊಡ್ತಾರೆ. ಅದು ತನಿಖಾಧಿಕಾರಿಯಾಗಿ ಈಗ ಆಲ್ರೆಡಿ ಕೂಡ ಅವರು ಶುರು ಮಾಡಿರುವಂತದ್ದು. ಇದು ತನಿಖಾಧಿಕಾರಿ ಬಂದು ಸಂಪೂರ್ಣವಾಗಿ ಸ್ಥಳ ಪರಿಶೀಲನೆ ಮಾಡಿ ಈ ಅದರ ಒಂದು ಪಾರ್ಟ್, ಅದರ ಒಂದು ಅವರ ಕಾರ್ಯ ಅಷ್ಟಿಗೆ ಈಗ ಇರುತ್ತದೆ. ಈ ತನಿಖೆ ಶುರು ಮಾಡಿದ್ದಾರೆ. ಇದು ಒಂದು ಭಾಗ ಆಗಿರುವಂತದ್ದು.
ಈಗ ತನಿಖಾಧಿಕಾರಿಯನ್ನ ಆಗಿ ಜಿಲ್ಲಾಧಿಕಾರಿಯನ್ನ ಮ್ಯಾಜಿಸ್ಟ್ರೇಟ್ ಅನ್ನ ನೇಮಕ ಮಾಡಿದ್ದು ಚರ್ಚೆ ವಿಷಯ ಆಗೋಗಿದೆ. ಪ್ರತಿಪಕ್ಷಗಳು ಭಾರಿ ವಿರೋಧ ಮಾಡ್ತಾ ಇದೆ. ಈ ಅದಕ್ಕೊಂದು ಬೇಸ್ ಇದೆ, ಅವರು ಹೇಳೋ ಬೇಸಿಗಳು ಕೆಲವಿದೆ. ಸರ್ಕಾರದ ಏನಾದ್ರು ಸಮರ್ಥನೆಗಳಿದಾವೆ ಈಗ ಅಂದ್ರೆ ಅವರನ್ನು ಮಾಡಿದ್ದು ಸರಿ ತಪ್ಪು? ಯಾಕಂದ್ರೆ ಸಾರ್ವಜನಿಕರು ಇದ್ರ ಬಗ್ಗೆ ಕುತೂಹಲ ಇಟ್ಟೇ ಇಟ್ಟಿರ್ತಾರೆ. ಅಲ್ಲಿ ಏನೋ ಆ ತರದ ಏನಾದ್ರು ಚರ್ಚೆಗಳು ಇವತ್ತು ಬೆಳಿಗ್ಗೆ ನಡೀತು, ಸಮರ್ಥನೆಗಳು ಏನಾದ್ರು ಸಿಕ್ಕಿದಾವೆ?
ಖಂಡಿತವಾಗ್ಲೂ ಸುಖೇಶ್, ಇದು ಒಂದು ತನಿಖೆ ವ್ಯಾಪ್ತಿ ಟೆಕ್ನಿಕಲ್ ಆಗಿ ಲೀಗಲ್ ಆಗಿ ನೋಡೋದ್ರ ಜೊತೆಗೆ ಇದು ರಾಜಕೀಯ ಸ್ವರೂಪವನ್ನು ಕೂಡ ತೆಗೆದುಕೊಂಡಿರುತ್ತೆ. ಯಾಕಂದ್ರೆ ಪ್ರತಿಪಕ್ಷಗಳು ಈಗ ಸರ್ಕಾರದ ವೈಫಲ್ಯ ಅಂತ ಪ್ರತಿಪಕ್ಷ ನೇರವಾಗಿ ಒಂದಷ್ಟು ಪ್ರಶ್ನೆಗಳನ್ನ ಹಾಕ್ತಾ ಇರುವಂತದ್ದು. ಪ್ರತಿಪಕ್ಷಗಳು ಕೊಡ್ತಿರುವಂತ ಅಥವಾ ಕೇಳುತ್ತಿರುವಂತಹ ಪ್ರಶ್ನೆಗಳಿಗೆ ಸರ್ಕಾರದ ಬಳಿ ಉತ್ತರ ಕೊಡಲಾಗದಂತಹ ಅಸಹಾಯಕ ಪರಿಸ್ಥಿತಿಯಲ್ಲಿ ಇರುವಂತದ್ದು. ಯಾಕಂದ್ರೆ ಅದು ಮೇಲ್ನೋಟ ಕೂಡ ಅದೇ ರೀತಿ ಇರುವಂತದ್ದು. ಅದರ ಭಾಗವಾಗಿ ಮುಂದುವರೆದ ಭಾಗವಾಗಿ ಇವತ್ತೊಂದು, ಯಾಕಂದ್ರೆ ಇವತ್ತು ಪ್ರತಿಪಕ್ಷ ನಾಯಕರಾದ ಅಶೋಕ್, ವಿಜಯೇಂದ್ರ ಮತ್ತು ಚಲವಾದಿ ನಾರಾಯಣಸ್ವಾಮಿ ಜಂಟಿ ಪತ್ರಿಕಾಗೋಷ್ಠಿ ನಡೆಸಿದ್ರು, ನನ್ನ ಆಸ್ಪತ್ರೆಗೆ ಭೇಟಿ ಕೊಟ್ಟ ಇದ್ರು, ಇವತ್ತು ಪತ್ರಿಕಾಗೋಷ್ಠಿ ನಡೆಸಿದ್ರು. ಅದೇ ರೀತಿ ಕೇಂದ್ರ ಸಚಿವರಾದ ಶೋಭಾ ಕರಂದ್ಲಾಜೆ ಮತ್ತು ಏನು ಸಂಸದರಾದಂತ ಮಾಜಿ ಮುಖ್ಯಮಂತ್ರಿ ಆದಂತ ಬಸವರಾಜ ಬೊಮ್ಮಾಯಿ ಅವರು ಆಸ್ಪತ್ರೆಗೆ ಭೇಟಿ ಕೊಟ್ಟು ಮಾತಾಡಿದ್ರು. ಇವೆಲ್ಲವನ್ನು ಕೂಡ ಸಂಪೂರ್ಣ ನೋಡಿದ್ರೆ, ಜೊತೆ ದೆಹಲಿಯಲ್ಲಿ ಕುಮಾರಸ್ವಾಮಿ ಕೂಡ ಮಾತಾಡಿರುವಂತದ್ದು. ಇವು ಅವ್ರು ಒಂದು ಮಾತನ್ನು ಹೇಳುವಂತ ಪ್ರತಿಪಕ್ಷಗಳು ಇದನ್ನ ನ್ಯಾಯಾಂಗ ತನಿಖೆಗೆ ಕೊಡಿ ಅಂತ. ಯಾಕೆ ಅಂತಂದ್ರೆ ಒಬ್ಬ ಜಿಲ್ಲಾಧಿಕಾರಿ ನೀವು ಮ್ಯಾಜಿಸ್ಟ್ರೇಟ್ ಅಲ್ಲಿ ತನಿಖೆಯನ್ನು ಮಾಡಲಾಗ್ತಾ ಇದೆ. ಜಿಲ್ಲಾಧಿಕಾರಿ ಈಗ ಸರ್ಕಾರದ ಮೇಲೆ ಒಂದಷ್ಟು ಆರೋಪಗಳಿರುವಂತದ್ದು, ಸರ್ಕಾರದ ತಪ್ಪಿತಸ್ಥ
ಸ್ಥಾನದಲ್ಲಿದೆ.
ಸ್ಥಾನದಲ್ಲಿರುವಂತದ್ದು.
ಹೌದು.
ಮತ್ತೆ ನೀವು ಅವರ ವಿರುದ್ಧ ಹೆಂಗೆ ನೀವು ವರದಿ ಕೊಡಕ್ಕಾಗುತ್ತೆ? ಅವರು ತನಿಖೆ ಮಾಡಿದ್ರೆ ಅವ್ರಿಗೆ ಒಂದು ನಾಳೆ ಹೌದು KSCA ತಪ್ಪಿರ್ಬೋದಿದೆ ಅಥವಾ ಅಧಿಕಾರಿ ಒಂದಷ್ಟು ಫೇಲ್ಯೂರ್ ಇದೆ ಅಂತ ಕೊಡ್ಬೋದು ಹೊರತು ಸರ್ಕಾರದ ಪಾತ್ರದ ಬಗ್ಗೆ ಎಲ್ಲೂ ಕೂಡ ಕೊಡಕ್ಕ ಆಗೋದಿಲ್ಲ. ಅಧಿಕಾರಿಗಳು ಸರ್ಕಾರದ ಅಡಿಯಲ್ಲಿ ಬರ್ತಾರೆ. ಈ ಹಿನ್ನೆಲೆಯಲ್ಲಿ ನೀವು ಜುಡಿಷಿಯಲ್ ತನಿಖೆ, ನ್ಯಾಯಾಂಗ ತನಿಖೆ ಮಾಡಬೇಕು ಅಂತ ಪ್ರತಿಪಕ್ಷಗಳು ಆಗ್ರಹ ವ್ಯಕ್ತಪಡಿಸುವಂಥದ್ದು, ಅವ್ರ ಆಗ್ರಹ ವ್ಯಕ್ತಪಡಿಸೋದು ಕೂಡ ಒಂದಷ್ಟು ಕಾರಣಗಳು ಕೂಡ ಇರುವಂತದ್ದು ಸಹಜವಾಗಿ. ಸುಖೇಶ್.
ಈಗ ಬೆಳಿಗ್ಗೆ ಒಂದು ಬಾರಿ ವರದಿ ಆಯ್ತು, ಅಸಹಜ ಸಾವು ಅಂತ ಪ್ರಕರಣ ದಾಖಲಾಗಿದೆ ಅನ್ನೋ ಒಂದು ವರದಿ ಬಂತು. ಸಂಜೆ ಅಷ್ಟೊತ್ತಿಗೆ ಸ್ವಲ್ಪ ಬದಲಾವಣೆ ಆಯ್ತು.
ಹೌದೌದು, RCB ಹೌದು.
RCB ನೀವೇನು RCB team management KSCA ಮೇಲೆ FIR ದಾಖಲಾಗಿದೆ. ಏನು ಯಾವ ರೀತಿ ಬೆಳಿಗ್ಗೆಯಿಂದ ನಡೀತು ಈ ಎಲ್ಲ ಪ್ರಕ್ರಿಯೆಗಳು ಕೇಸ್ಗಳು?
ಅಲ್ಲಿ ಸುಖೇಶ್, ಸಾರ್ವಜನಿಕವಾಗಿ ಸಾಕಷ್ಟು ಒಂದಷ್ಟು ಆಕ್ರೋಶ ವ್ಯಕ್ತವಾಯಿತು, ಪ್ರತಿಪಕ್ಷಗಳು ಕೂಡ ಆಕ್ರೋಶ ವ್ಯಕ್ತವಾಯಿತು. ಇಲ್ಲಿವರೆಗೂ ಕೂಡ ಯಾಕೆ ನೀವು ದೂರು ದಾಖಲಾಗಿಲ್ಲ, ಮಾಡ್ಕೊಂಡಿಲ್ಲ ಅಂತ. ಯಾಕಂದ್ರೆ 11, ಅದು ಒಬ್ರು ಸತ್ರು ಕೂಡ ಸಾವೇನೆ, 11 ಜನ ಸತ್ತಿರುವಂತದ್ದು. ಮತ್ತೆ ಅದು ಹೆಂಗೆ ಟ್ಯಾಲಿ ಮಾಡ್ತಾ ಇದ್ರು ಅಥವಾ ಹೆಂಗೆ ಕಂಪೇರ್ ಮಾಡ್ತಾ ಇದ್ರು ಅಂದ್ರೆ, ಏನು Pushpa movie release, Telugu Pushpa movie release ಆದ ಸಂದರ್ಭದಲ್ಲಿ ಅಲ್ಲಿ ಕಾಲ್ತುಳಿತಕ್ಕೆ ಒಬ್ಬ ಸಾವನ್ನಪ್ಪಿದ ಕೂಡ್ಲೆ ಕೂಡ ಅಲ್ಲಿ ಪ್ರಭಾವಿ ನಟ ಅದ್ರ ಅಲ್ಲು ಅರ್ಜುನ್ ವಿರುದ್ಧ ಕೇಸ್ ದಾಖಲು ಜೊತೆಗೆ ಅವ್ರು ಜೈಲಿಗೂ ಕೂಡ ಹೋಗಿ ಬಂದಂತ ಪರಿಸ್ಥಿತಿ ಆಯ್ತು
ಹೌದು, ನಟನ ಹೌದು ಹೌದು ಹೌದು. ಒಂದು ಮಾದರಿ ಇದೆ ಅಲ್ಲಿ. ಹೌದು, ಆಗಿದೆ.
ಅಲ್ಲಿ ಇದೆ. ಮತ್ತೆ ಇಲ್ಲಿ 11 ಜನ ಆಗಿರುವಂತದ್ದು, ನೀವು ಯಾರ ವಿರುದ್ಧ ನೀವು ಅಟ್ಲೀಸ್ಟ್ ಬಂಧಿಸೋದ್ರಲ್ಲಿ ಯಾರ ವಿರುದ್ಧ FIR ಹಾಕಿದ್ದೀರಾ ಅಂತ ಕೇಳಿ ಬಂತು. ಯಾಕೆ ಅಂತಂದ್ರೆ ಸರ್ಕಾರ ಪ್ರೆಷರ್ ಆಗ್ತಾ ಇದೆ ಅನ್ನೋದು ಮಾತುಗಳು ಕೂಡ ಕೇಳ್ಬೋದು. ಯಾಕಂದ್ರೆ ನಿನ್ನೆ ಈಗ ತಪ್ಪಿತಸ್ಥ ಭವನದಲ್ಲಿ ಸರ್ಕಾರ ಜೊತೆ KSCA ಕೂಡ ಇರೋದು, ಕರ್ನಾಟಕ ಏನು cricket association ಅವರು ಸರಿಯಾಗಿ ಮ್ಯಾನೇಜ್ ಮಾಡಿಲ್ಲ ಅನ್ನೋದು ಕೂಡ ಅವರು ಬಹಳ ಪ್ರಮುಖವಾಗಿ ಅದು ಮೇಲ್ನೋಟ ಕೂಡ ಕಂಡು ಬರ್ತಾ ಇರ್ತದೆ.
Cricket association, Bengaluru state cricket.
ಹಾಗಾದ್ರೆ ಅವ್ರ ವಿರುದ್ಧ ದೂರು ದಾಖಲಿಸಬೇಕು. ನಿನ್ನೆ ವಿಧಾನಸೌಧದಲ್ಲಿ ಉಪಮುಖ್ಯಮಂತ್ರಿ DK Shivakumar ಅವರೇ KSCA ಅಧ್ಯಕ್ಷ ಕರ್ಕೊಂಡು ಹೋಗಿ KSCA ಅಲ್ಲಿ ಬಿಟ್ಟಿರುವಂತದ್ದು. ಅಂದ್ರೆ ಅದು ಸರ್ಕಾರದ ಜೊತೆ ಅವ್ರ ನಂಟು ಬಾಂಧವ್ಯ ಇರುವಂತದ್ದು. ಈಗ ಅವ್ರ ವಿರುದ್ಧ FIR ದಾಖಲು ಮಾಡೋಕೆ ಏನಾದ್ರು ಪ್ರೆಷರ್ ಇದೆಯಾ ಅನ್ನುವಂಥದ್ದು. ಈ ಹಿನ್ನೆಲೆಯಲ್ಲಿ ಈಗ ಕಬ್ಬನ್ ಪಾರ್ಕ್ ಪೊಲೀಸ್ ಠಾಣೆಯಲ್ಲಿ ಮಧ್ಯಾಹ್ನ ನಂತರ ಸಂಜೆಯ ಸಮಯದಲ್ಲಿ ಈಗ FIR ದಾಖಲಾಗಿದೆ. ಅಲ್ಲಿ ಮ್ಯಾನೇಜ್ಮೆಂಟ್ ಅಲ್ಲಿ ಯಾರು ತಗೊಂಡ್ಕೊಂಡಿದ್ರು ಇವೆಂಟ್ ಮ್ಯಾನೇಜ್ಮೆಂಟ್, ಅವರ ವಿರುದ್ಧ KSCA ಮತ್ತು ಜೊತೆಗೆ RCB management ವಿರುದ್ಧ ಏನು FIR ಆಗಿದೆ.
ಹೌದು, RCB team manager.
ಅದು ಮುಂದೆ ಅದನ್ನ ಯಾವ ರೀತಿ ಅದು FIR ಹಿನ್ನೆಲೆಯಲ್ಲಿ ಯಾವ ಸೆಕ್ಷನ್ ಅಡಿಯಲ್ಲಿ ಮತ್ತು ಯಾವ ರೀತಿ ತನಿಖೆ ಸಾಗುತ್ತೆ ಅನ್ನೋದು ನೋಡ್ಬೇಕಾಗಿದೆ. ಅದು ಒಂದು ಭಾಗ. ಇದೆಲ್ಲದರ ನಡುವೆ ಬಹಳ ಮಹತ್ವವಾದ ಬೆಳವಣಿಗೆ ನಡೆದಿರುವಂತದ್ದು, ಸಾಕಷ್ಟು ಪ್ರಮುಖವಾದ ಬೆಳವಣಿಗೆ ನಡೆದಿರುವಂತದ್ದು, ಕರ್ನಾಟಕ ಹೈಕೋರ್ಟ್ ಸ್ವಯಂ ಪ್ರೇರಿತ ದೂರನ್ನ ದಾಖಲಿಸಿರುವಂತದ್ದು, ಸುಮೋಟೋ ಕೇಸನ್ನ ತೆಗೆದುಕೊಂಡಿರುವಂತದ್ದು ಸುಖೇಶ್.
ಹೌದು. ಆ ಕೋರ್ಟ್ ಏನು ಹೇಳುತ್ತು ಈಗ ಪ್ರಕರಣದಲ್ಲಿ? ಕೋರ್ಟ್ ನಾವು ಅಬ್ಸರ್ವ್ ಮಾಡಿದಂಗೆ ಒಂದು 5 ದಿನದಲ್ಲಿ ವರದಿ ಕೊಡುವಂತೆ ಸರ್ಕಾರಕ್ಕೆ ಸೂಚಿಸಿದೆ. ನಾನು ಅಬ್ಸರ್ವ್ ಮಾಡಿದಂಗೆ ನ್ಯಾಯಪೀಠ ಆ ರೀತಿ ಹೇಳಿದೆ. ಈ ಸರ್ಕಾರಕ್ಕೆ ಏನ್ ಸಾಧ್ಯತೆ ಇದೆ ಈಗ? ನಾವು ನೀವು ಸಾಕಷ್ಟು ಇಂಥ ಪ್ರಕರಣಗಳಲ್ಲಿ ನೀವು ನೋಡಿದವರು, ಸರ್ಕಾರಕ್ಕೆ ಸುಮ್ಮನೆ ನಾವೊಂದು ಈಗ ಸರ್ಕಾರ ನಾವು ಮೇಲ್ನೋಟಕ್ಕೆ ನೋಡಿದಂಗೆ ಮತ್ತು ಪ್ರತಿಪಕ್ಷಗಳ ಆರೋಪದ ಪ್ರಕಾರ ಸರ್ಕಾರ ಬಹುತೇಕ ಈ ಪ್ರಕರಣದಿಂದ ಮುಚ್ಕೊಳ್ಳಕ್ಕೆ ಟ್ರೈ ಮಾಡ್ತಾ ಇದೆ.
ಹೌದೌದು,
ಪ್ರತಿ ಸಂದರ್ಭದಲ್ಲೂ ನಾವು ಇದಕ್ಕೆ ಹೊಣೆಗಾರರಲ್ಲ. ಕೇಸ್ ಈಗ FIR ದಾಖಲಾದ ಮೇಲೆ ಅಂತೂ ಕ್ಲಿಯರ್ ಆಯ್ತು, ಅಲ್ಲಿ ಸರ್ಕಾರದ ಮೇಲೂ ಇಲ್ಲ. ಆಮೇಲೆ ಬೆಳಿಗ್ಗೆ ಜಿಲ್ಲಾಧಿಕಾರಿ ಅವರು ಮ್ಯಾಜಿಸ್ಟ್ರೇಟ್ ತನಿಖಾಧಿಕಾರಿ ಏನು ನೇಮಕ ಆದ್ರೆ ಅವರು ಸರ್ಕಾರ ನೀವು ಹೇಳಿದಂಗೆ ಈಗ ಅವ್ರಿಗೂ ನೋಟಿಸ್ ಕೊಟ್ಟಿಲ್ಲ. ಸೊ ಸರ್ಕಾರ ಬಹುತೇಕ ಇಲ್ಲಿಂದ ಹೊರಗುಳಿದಿದೆ. ಈಗ ಅವರು ಸರ್ಕಾರ ಆನ್ಸರ್ ಮಾಡ್ಲೇಬೇಕು. ಈ ಹೈಕೋರ್ಟಿಗೆ ಅವ್ರು ಸುಮ್ಮನೆ ಇರಕ್ಕಾಗಲ್ಲ, ಕೊಡ್ಲೇಬೇಕು.
ಹೌದು.
ನೀವು ಅಂದಾಜು ಮಾಡೋದಿದ್ರೆ ಅವ್ರಿಗೆ ಏನು ಯಾವ ರೀತಿಯ ರೀಸನ್ ಕೊಡಬಹುದು ವಿಜಯ್?
ಸುಖೇಶ್, ಸರ್ಕಾರದ ರೀಸನ್ ಕೊಡೋದು ಅದು ಒಂದು ಭಾಗ ಆದ್ರೆ, ಮತ್ತೊಂದು ನಾವು ನೋಡೋದಾದ್ರೆ, ಮತ್ತೊಂದು ಆಂಗಲ್ ನೋಡೋದಾದ್ರೆ, ಕರ್ನಾಟಕ ಹೈಕೋರ್ಟ್ ಅದು ಏನು ಹಂಗಾಮಿ ಮುಖ್ಯ ನ್ಯಾಯಮೂರ್ತಿಗಳು ಸುಮೋಟೋ ಕೇಸ್ ಅಂತ ತಗೊಂಡಿದ್ದು ಸಾಕಷ್ಟು ಗಾಂಭೀರ್ಯತೆ ತೆಗೆದುಕೊಂಡಿರುವಂತದ್ದು.
ಹೌದು
ಮತ್ತು ಜೊತೆಗೆ ಅವರು ಒಂದು ಮಾತನ್ನ ಹೇಳಿರುವಂತದ್ದು, ಈ ಪ್ರಕರಣ ಇಷ್ಟು ಎಲ್ಲ ಅಂದ್ರೆ ಈ ಕಾಲ್ತುಳಿತ ಆಯ್ತಲ್ವಾ, ಇದಕ್ಕೆ ನೀವು ಸರ್ಕಾರ ಆಗ್ಲಿ ನೀವು ಮತ್ತೆ KSC ಆಗ್ಲಿ ಟೋಟಲ್ ಆಗಿ ಏನು ಕೂಡ ನೀವು ಮ್ಯಾನೇಜ್ಮೆಂಟ್ ಮಾಡಿರ್ಲಿಲ್ವಾ, ಅಥವಾ ಅದರ ಒಂದು ಪರಿಸ್ಥಿತಿ ಕಂಟ್ರೋಲ್ ಮಾಡೋದಕ್ಕೆ ನಿಮ್ಮ ಹತ್ರ ಏನು ಪ್ಲಾನ್ ಆಫ್ ಆಕ್ಷನ್ ಏನಿತ್ತು, ಇಷ್ಟು ಜನ ಬರ್ತಾರೆ ಅಂತ ಗೊತ್ತಿದ್ದು ಕೂಡ ಎಷ್ಟು ಜನ ಪೊಲೀಸನ್ನ ಆಯೋಜನೆ ಮಾಡಿದ್ರಿ, ಮತ್ತು KSC ಅಲ್ಲಿ ಇರುವಂತದ್ದು 35-40 ಸಾವಿರ ಮಾತ್ರ ಸೇರುವಂತ ಇರುವಂತದ್ದು, ಅಲ್ಲಿ ಲಕ್ಷಾಂತರ ಜನ ಬಂದ್ರು, ಮತ್ತು ಮೆಟ್ರೋದಲ್ಲಿ ಕೂಡ ಸಾಕಷ್ಟು ಜನ ಬಂದ್ರು, ನಿಮ್ಮ ಬಳಿ ಏನಿತ್ತು ಅದನ್ನು ಕಂಟ್ರೋಲ್ ಮಾಡೋದಕ್ಕೆ?
ಹೌದು, ಗಂಭೀರ.
ಇಷ್ಟು ಸಾಕಷ್ಟು ಪ್ರಶ್ನೆಗಳನ್ನ ಕೇಳಿರುವಂತದ್ದು. ಯಾಕೆಂದ್ರೆ ನಿನ್ನೆ ಆ ಏನ್ ಕಾರ್ಯಕ್ರಮ ನಡೀತಾ ಇತ್ತಲ್ಲ, ಆ ಸಂದರ್ಭದಲ್ಲಿ ಕೋರ್ಟಿನ ಕಲಾಪಗಳು ಕೂಡ ನಡೀತಾ ಇತ್ತು, ಅದ್ರ ಆಪೋಸಿಟ್ ಇದ್ದಿದ್ದಂಥದ್ದು ವಿಧಾನಸೌಧದ, ಕೇವಲ ವಿಧಾನಸೌಧ ಬಳಿ ನಡೆದಂತ ಸಂದರ್ಭ ಕಾರ್ಯಕ್ರಮದಲ್ಲಿ ಸಾಕಷ್ಟು ಜನ ಪಾಲ್ಗೊಂಡಿದ್ರು.
ಹೌದೌದು.
ಆ ಸಂದರ್ಭದಲ್ಲಿ ಒಂದು ವಿಡಿಯೋ ನೋಡ್ಬೋದು, ಕೋರ್ಟ್ ಮೇಲೆಲ್ಲ ಕೂಡ ಗೋಪುರದ ಮೇಲೆಲ್ಲ ಆ ರೀತಿ ಎಲ್ಲ ವಿಜುವಲ್ಸ್ ಎಲ್ಲ ಕಾಣಿಸ್ತಾ ಇತ್ತು.
ಕೋರ್ಟ್ ಗೋಪುರದ ಮೇಲೆಲ್ಲ ಹತ್ತಿದ್ರು,
ಸಾರ್ವಜನಿಕರ ಬಸ್ಸಿನ ಮೇಲೆಲ್ಲ ಕೂಡ, ಏನು BMTC bus ಮೇಲೆಲ್ಲ ಕೂಡ ಅಭಿಮಾನಿಗಳು, ಅದು ಏನಂದ್ರೆ ಅಂಧಾಭಿಮಾನ ಅಥವಾ ಹುಚ್ಚಾಭಿಮಾನ ಅಂತ ಹೇಳ್ಬೋದು, ಅತಿರೇಕನೆ, ಎಕ್ಸಾಕ್ಟ್ಲಿ ವರ್ಡ್ ಅತಿರೇಕನೆ.
ಮರ ಏರಿ ಕುಳಿತಿದ್ರು ಅತಿರೇಕದ.
ಸೊ ಇವೆಲ್ಲವನ್ನು ಕೂಡ ಅಬ್ಸರ್ವ್ ಮಾಡಿರುತ್ತೆ. ಮತ್ತು ಸುಮೋಟೋ ತೆಗೆದುಕೊಂಡಿರೋ ಹಿನ್ನೆಲೆಯಲ್ಲಿ ಸೊ ತನಿಖೆ ಯಾರ ನೇತೃತ್ವ ಸಾಗ್ತಾ ಇದೆ ಮತ್ತು ತನಿಖೆ ಮುಂದೆ ಏನು, ಈ ಸಂಬಂಧಪಟ್ಟಂತೆ ಅದಕ್ಕೆ ಸರ್ಕಾರದ ಪರವಾಗಿ ಹಾಜರಿದ್ದಂತಹ ಪಬ್ಲಿಕ್ ಪ್ರಾಸಿಕ್ಯೂಟರ್ ಅಥವಾ ಸ್ಪೆಷಲ್ ಏನು ವಿಶೇಷ ಏನು ಅಡಿಷನಲ್ ಪಬ್ಲಿಕ್ ಪ್ರಾಸಿಕ್ಯೂಟರ್ ಯಾರು ಸರ್ಕಾರದ ಪರವಾಗಿ ಒಬ್ರು ಹಾಜರಾಗಿದ್ರು, ಅವರಿಗೆ ಸಂಬಂಧಪಟ್ಟಂತೆ ಸಮಗ್ರ ಕೇಳಿದ್ರು.
ಹೌದು,
ಆವಾಗ ಅವರು ಇಲ್ಲ ನೀವು ಸುಮೋಟೋ ಕೇಸ್ ದಾಖಲಿಸ್ಕೊಂಡಿದ್ದು ನಮ್ಗೇನು ಅಭ್ಯಂತರ ಇಲ್ಲ, ಆದ್ರೆ ಈ ಸಂಬಂಧಪಟ್ಟಂತೆ ವರದಿಯನ್ನ ನಾವು ಕೊಡ್ತೀವಿ ಅಂತ ಸರ್ಕಾರ ಹೇಳಿರುವಂತದ್ದು. ಆದ್ರೆ ಈ ನ್ಯಾಯಾಂಗ ತನಿಖೆ ಕೇಳ್ತಾ ಇರುವಂತ ಪ್ರತಿಪಕ್ಷಗಳು ನ್ಯಾಯಾಂಗ ತನಿಖೆ ಕೇಳ್ತಾ ಇರೋ ಒಂದು ಭಾಗ. ಈಗ ಸುಮೋಟೋ ಕೇಸ್ ದಾಖಲಿಸಿಕೊಂಡಿರುವಂತ ಹಿನ್ನೆಲೆಯಲ್ಲಿ ಒಂದು ವೇಳೆ ನಾಳೆ ಗೊತ್ತಿಲ್ಲ ಸರ್ಕಾರದ ಉತ್ತರ ಅಥವಾ ಸರ್ಕಾರದ ವರದಿ ಏನಾದ್ರು ಕೂಡ ಅವರಿಗೆ ಇಲ್ಲಾಂದ್ರೆ ನ್ಯಾಯಾಂಗ ತನಿಖೆಗೆ ಆದೇಶ ಅಂದ್ರೆ ಆ ರೀತಿ ಏನ್ ಮಾಡುತ್ತೋ ಗೊತ್ತಿಲ್ಲ ಆ ರೀತಿ.
ತೃಪ್ತಿ ಆಗಿಲ್ಲ ಅಂದ್ರೆ.
ಬಟ್ ಒಂದೊಂದು ಬಹಳ ಸ್ಪಷ್ಟ, ಹೈಕೋರ್ಟ್ ಇದನ್ನ ಸುಮೋಟೋ ತೆಗೆದುಕೊಂಡಿರುವ ಹಿನ್ನೆಲೆಯಲ್ಲಿ ಸಾಕಷ್ಟು ಗಂಭೀರವಾಗಿ ಈ ಪ್ರಕರಣವನ್ನ ತೆಗೆದುಕೊಂಡಿರುವಂತದ್ದು ಅಷ್ಟರ ಮಟ್ಟಿಗೆ ಯೂಶುವಲ್ ಕೂಡ. ಯಾಕಂದ್ರೆ ಇಷ್ಟು 11 ಜನ ಸಾವನ್ನಪ್ಪಿರುವಂತದ್ದು, ಅಲ್ಲಿ ಬೇರೆ ಬೇರೆ ಟೀಕೆಗಳು ವ್ಯಕ್ತ ಆಗ್ತಾರೆ ಸರ್ಕಾರದ ವಿರುದ್ಧ.
ಹೌದು ಹೌದು
ಇವರು ಯಾವ ಮಟ್ಟಿಗೆ ಇವರು ಆರ್ಗನೈಸ್ ಮಾಡಿದ್ರು ಅನ್ನೋ ಸಂಬಂಧಪಟ್ಟದ್ದು ಕೂಡ ಸಾಕಷ್ಟು ಪ್ರಶ್ನೆ ಹೇಳ್ತಾ ಇರೋದು. ಅದನ್ನೇ ಕೂಡ ಈಗ ಕೋರ್ಟ್ ಕೇಳಿರುವಂತದ್ದು. ಇದು ನೋಡ್ಬೇಕೀಗ ಹೈಕೋರ್ಟ್ ಏನು ತೀರ್ಮಾನ ತೆಗೆದುಕೊಳ್ಳುತ್ತೆ ಅಥವಾ ಏನ್ ತೀರ್ಪು ಕೊಡುತ್ತೆ ಅನ್ನೋದು ಸಾಕಷ್ಟು ಮಹತ್ವ ಇದೆ.
ಹೌದು ಹೌದು, ಯಾಕಂದ್ರೆ ಕೋರ್ಟಿಗೆ ಅವಕಾಶ ಇದೆ. ನಾನು ಮತ್ತೊಂದು ನೋಡಿದಂಗೆ ಕೇಂದ್ರ ಸಚಿವರಾಗಿರುವಂತಹ ಶೋಭಾ ಕರಂದ್ಲಾಜೆ ಅವರು ಕೂಡ ಕೋರ್ಟ್ಗೆ ಪತ್ರ ಬರೆದಿದ್ದಾರೆ, ನೀವು ನ್ಯಾಯಾಂಗ ತನಿಖೆಗೆ ಆದೇಶ ಮಾಡಿ ಅಂತ ಹೇಳಿ.
ಹೌದು,
ಮೋಸ್ಟ್ಲಿ ಇನ್ನೂ ಸ್ವಲ್ಪ ಜನ ಪತ್ರ ಬರಿಬಹುದನ್ನ, ಪ್ರತಿಪಕ್ಷದ ಪತ್ರ ಬರೆದಿದ್ದಾರೆ ಅವರು.
ಬಸವರಾಜ ಪಾಟೀಲ್ ಯತ್ನಾಳ್ ಕೂಡ ಪತ್ರ ಬರ್ತಿದ್ದಾರೆ.
ಕೆಲವೊಂದು ಇಲ್ಲಿ ನಿನ್ನೆ ನಡೆದಿರುವ ಲೋಪಗಳು ತುಂಬಾ ಸಹಜವಾಗಿ ನಮ್ಮ ಲೋಪ ತುಂಬಾ ಕಂಡಿದ್ದೆ ನನ್ನ ಕಣ್ಣು ತುಂಬಾ ಕಂಡಿದ್ದೆ.
ಅದು ಮೇಲ್ನೋಟಕ್ಕೆ ಕಾಣಿಸುತ್ತೆ, ಅದು ಕಾಣಿಸುತ್ತೆ,
ಆ ಲೋಪಗಳನ್ನ ಏನಾದ್ರು ಕೋರ್ಟ್ ನ್ಯಾಯಪೀಠ ಏನಾದ್ರು ಅದನ್ನ ಕನ್ಸಿಡರ್ ಮಾಡಿದ್ರೆ, ಇದು ಸರಿಯಾದ ವಾದ ಇದೆ ಅಂತ ಏನಾದ್ರು ಅನ್ಸಿದ್ರೆ, ಮನವಿ ಇದೆ ಅಂತ ಅನ್ಸಿದ್ರೆ 100% ಅವರು ಅದನ್ನ ನ್ಯಾಯಾಂಗ ಇದಕ್ಕೂ ಕೊಡ್ಬೋದು.
ಗಮನಕ್ಕೆ
ಆಗ ಸರ್ಕಾರಕ್ಕೆ ಸ್ವಲ್ಪ ಇಕ್ಕಟ್ಟು ಸಿಗಬಹುದು ಒಂದು. ಮತ್ತೆ ಇವತ್ತು ಬೆಳಿಗ್ಗೆಯಿಂದ ನೀವು ನಿನ್ನೆ ಘಟನೆ ನಡೆದ ಸ್ಥಳಗಳಲ್ಲಿ ಭೇಟಿ ನೀಡಿದ್ರಿ ವಿಜಯ್, ಮೇ ಬಿ ನೀವು ಅಲ್ಲಿ ಚಿನ್ನಸ್ವಾಮಿ ಸ್ಟೇಡಿಯಂಗೆ ಹೋಗಿದ್ದೀರಿ, ಹಾಸ್ಪಿಟಲ್ ಕಡೆ ಹೋಗಿದ್ದೀರಿ, ಘಟನೆ ನೋಡಿದಿರಿ.
ವಿಧಾನಸೌಧದಲ್ಲಿ ಆದಂತ ಘಟನೆ ಸಂಬಂಧಪಟ್ಟ
ಏನ್ ಇವತ್ತಿನ, ಯಾಕಂದ್ರೆ ಇದೊಂದು ಸೂತಕದ ಸಂದರ್ಭ ಆಗಿತ್ತದು. ಇವತ್ತು ಚಿನ್ನಸ್ವಾಮಿ ಸ್ಟೇಡಿಯಂ ನೋಡುವಾಗ ನಿಮ್ಗೆ ಏನ್ ಅನ್ಸ್ತು? ಮತ್ತೆ ಈ ಗಾಯಾಳುಗಳು, ಮತ್ತೆ ಆಮೇಲೆ ಈ ಮೃತಪಟ್ಟವರ ಸಂಬಂಧಿಕರು, ಈ ತರದ ಏನಾದ್ರು ನೋವಿನ ಕಥೆಗಳು ಆ ತರದ್ದು ನೀವೇನಾದ್ರೂ ಅನಿಸ್ತೀರ?
ಖಂಡಿತವಾಗ್ಲೂ ಸುಖೇಶ್, ಆಸ್ಪತ್ರೆಯಲ್ಲಿ ಇದ್ದಂತ ಏನು ಗಾಯಾಳುಗಳಿದ್ರು, ಆ ಮೃತರ ಕುಟುಂಬದ ಗೋಳನ್ನ ಮತ್ತು ಮೃತರ ಕುಟುಂಬದ ಅವರ ಮಾತನ್ನು ಕೂಡ ಒಂಥರ ಹೊಟ್ಟೆ ಉರಿತೆ, ಅಷ್ಟರ ಮಟ್ಟಿಗೆ ಅವರು ಒಂದು ಕರುಣಾಜನಕ ಆಗಿರುವಂತದ್ದು.
ಹೌದು
ಅಂದ್ರೆ ಅನ್ಯಾಯವಾಗಿ ಬಂದು ಹೋದಂತ.
ಹೌದು, ಸಂಭ್ರಮಕ್ಕೆ ಬಂದವರು.
ಯಾಕಂದ್ರೆ ಒಬ್ಬ ಚಿಕ್ಕಬಳ್ಳಾಪುರದಲ್ಲಿ ಒಬ್ಬ ವಿದ್ಯಾರ್ಥಿ ಸಾವನ್ನಪ್ಪಿದ, ಬಿ ಇಂಜಿನಿಯರ್ ವಿದ್ಯಾರ್ಥಿ, ಅವರು ಅವರ ಅಪ್ಪ ಹೇಳ್ತಾ ಇದ್ರು, ಅವರು ನಮ್ಮ ಅಂದ್ರೆ ಅವರ ಮಗನನ್ನ ಯಾರು ತೀರ್ವಾಗಿದ್ದಾರೆ, ಅವರು ಕೂಲಿ ಮಾಡಿ ನಾವು ಸಾಕಿರುವಂತದ್ದು, ಇಂಜಿನಿಯರ್ ಆಗ್ಲಿ ಅಂತ ಹೇಳಿದ್ರು.
ಹೌದು.
ಮತ್ತೊಬ್ರು ಹೇಳ್ತಾ ಇದ್ರು, ಬೆಂಗಳೂರವರು ಎಲ್ಲ 100 ಕೋಟಿ ಆಸ್ತಿ ಇದೆ, ಮಗ ಇಲ್ಲ ಅಂತಂದ್ರು. ಅಂದ್ರೆ ಆಗರ್ಭ ಶ್ರೀಮಂತರು 100 ಕೋಟಿ ಆಸ್ತಿ ಇದೆ, ಮಗ ಇಲ್ಲ, ಕ್ರಿಕೆಟ್ ನೋಡಕ್ಕೆ ಹೋದ್ರು ಅನ್ನುವಂಥದ್ದು.
ಹ್ಮ್ ಹ್ಮ್ ಹ್ಮ್
ಮತ್ತೊಬ್ರು ನಾಟ್ಯ ಅಥವಾ ಸಂಬಂಧಪಟ್ಟಂತೆ ಇದು ಕೂಡ ಇದ್ದಾರೆ.
ಅವರು ಸ್ಪೋರ್ಟ್ಸ್ ಪರ್ಸನ್ ಕೂಡ. ಹೌದು, ಯಕ್ಷಗಾನ.
ಈ ತರದ ಒಬ್ಬೊಬ್ಬರು ಕೂಡ ಯಕ್ಷಗಾನ ಕಲಾವಿದರು, ಈ ತರದ ಒಬ್ಬೊಬ್ಬರು ಕೂಡ ಒಂದೊಂದು ಇರುವಂತದ್ದು.
ಹ್ಮ್
ಮತ್ತು ಜೊತೆಗೆ ನಮ್ಮ ಒಟ್ಟು 11 ಜನದಲ್ಲಿ ಬೆಂಗಳೂರಿನಲ್ಲಿ 3 ಜನ, ಬೆಂಗಳೂರಿನಲ್ಲಿ 3 ಜನ ಇರುವಂತದ್ದು, ಉಳಿದಂತ 7 ಜನ ಬೇರೆ ಬೇರೆ ಜಿಲ್ಲೆ, ಯಾದಗಿರಿ, ಚಿಕ್ಕಬಳ್ಳಾಪುರ ಈ ರೀತಿ ಬೇರೆ ಬೇರೆ ಜಿಲ್ಲೆಯಲ್ಲಿ ಇರುವಂತದ್ದು.
ಬೇರೆ ಜಿಲ್ಲೆ, ಹೊರ ಜಿಲ್ಲೆಗಳು.
ಮತ್ತೊಬ್ರು ತಮಿಳುನಾಡು ಇರುವಂತದ್ದು.
ಹೌದು.
ಸೊ ಈ ರೀತಿ ಇರುವಂತದ್ದು. ಅದ್ರ ಜೊತೆಗೆ ನಾನು ಏನು ಅಲ್ಲಿ ಎಲ್ಲಿ stampede ಆಯ್ತು, ಕಾಲ್ ತುಳಿತು, ಆ ಸ್ಥಳಕ್ಕೆ ಹೋದಂತ ಸಂದರ್ಭದಲ್ಲಿ ನೋಡಿದ ಸಂದರ್ಭದಲ್ಲಿ ಅಟ್ಟರ್ ಫೈಲ್ಯೂರ್, ಸಂಪೂರ್ಣವಾಗಿ ವ್ಯವಸ್ಥೆ ಸಂಪೂರ್ಣವಾಗಿ ಫೈಲ್ಯೂರ್ ಆಗಿತ್ತು.
ಹ್ಮ್
ಯಾಕಂತಂದ್ರೆ KSCA stadium ಅಲ್ಲಿ ಹಲವಾರು ಗೇಟ್ಗಳಿದ್ದಾವೆ, ಅದರಲ್ಲಿ 13 ಗೇಟ್ ಇದೆ.
ಹೌದು, 13 ಗೇಟ್ಗಳಿದೆ ಒಟ್ಟು. ಹೌದು.
ಅದರಲ್ಲಿ 4 ಗೇಟ್ ಅಲ್ಲಿ ಹೆವಿ ಕ್ರೌಡ್ ತುಂಬಿರುವಂತದ್ದು. ಆ ಸ್ಥಳದಲ್ಲಿ ಇದ್ದಂತಹ ಅಲ್ಲಿನ ಸಿಬ್ಬಂದಿಯನ್ನು ಮಾತಾಡಿಸದೆ, ಒಳಗಡೆ ಇದ್ದಂತಹ ಒಂದಷ್ಟು ಅಧಿಕಾರಿಗಳು ಮಾತಾಡಿಸ್ದೆ, ಅವ್ರು ಹೇಳಿರುವಂತದ್ದು, ಸರ್ ನಾನು ನಿನ್ನೆ ಸಾಕಷ್ಟು, ಮತ್ತು ಜೊತೆಗೆ ಪೊಲೀಸ್ ಅವರನ್ನು ಮಾತಾಡಿಸ್ದೆ, ಅಂದ್ರೆ ಅವರು ಪಾಪ ಆನ್ the record ಮಾತಾಡಿದೆ, ಪೊಲೀಸ್ ಮಾತಾಡಿಸ್ದೆ.
ಹ್ಮ್ ಹ್ಮ್ ಹ್ಮ್
ಅದ್ರಲ್ಲಿ ಒಂದು 4-5 ಜನ ಲೇಡಿ ಪೊಲೀಸ್ ಇದ್ರು, ಒಂದಷ್ಟು ಜೆಂಟ್ಸ್ ಪೊಲೀಸ್ ಇದ್ರು.
ಕಾನ್ಸ್ಟೇಬಲ್ಸ್ ಇದ್ರು. ಹೌದು.
ಅವರು ಅಕ್ಷರಶಃ ಇದೇ ಮಾತನ್ನು, ಇದೇ ವರ್ಡ್ ಅನ್ನು ಹೇಳಿದ್ದು, ಸರ್ ನಾವು ನಿನ್ನೆ ನಿಂತಿದ್ರಲ್ಲಿ 5 ಜನ ನಿಂತಿದ್ವಿ ನಾವು, ಸುಮಾರು ಒಂದು ಗೇಟ್ ಅಲ್ಲಿ ಒಂದು 20,000 ಜನ ಇದ್ದರು, ನಾವು ಒಂದು 5-6 ಜನ ಇದ್ವಿ.
ಹೌದು
ಏಕಾಏಕಿ ಬಂದು ನಾವೇನ್ ಮಾಡಕ್ಕಾಗೋದು ಅಂತ.
ಹೌದು ಹೌದು,
5 ಜನ ಒಂದು ಗೇಟ್ ಅಲ್ಲಿ ಇದ್ದಾರೆ, 20,000 ಜನ ಇದ್ದಾರೆ ಅಂತಂದ್ರೆ ಅದು ಎಷ್ಟು ಮಟ್ಟಿಗೆ ಇದು.
ಸಾಧ್ಯನೇ ಇಲ್ಲ ನಿಯಂತ್ರಣ ಮಾಡಕ್ಕೆ. ಹೌದು
ಜೊತೆಗೆ KSC ಅಂತ ಅದು ಆಂಧ್ರ ಕಡಿಲ ಅಂದ್ರೆ ಬೇರೆ ಪದ ಬರ್ತಾ ಇತ್ತು ಅಂತ ವರ್ಸ್ಟ್ ತೀರ್ಮಾನವನ್ನ, ಬೇಜವಾಬ್ದಾರಿ ತೀರ್ಮಾನವನ್ನ ತೆಗೆದುಕೊಂಡಿರುವಂತದ್ದು.
ಹೌದು, ಬೇಜವಾಬ್ದಾರಿತನ ಪರಮಾವಧಿ ಅಂತ. ಹೌದು ಹೌದು
ಬೆಳಗ್ಗೆಯಿಂದ ಅವರು ಜನ ಬರ್ತಾರ ನೋಡಿ ಒಳಗಡೆ ಬಿಡ್ಬೇಕಾಗಿತ್ತು, ಬಿಟ್ಟಿರ್ಲಿಲ್ಲ. ಒಂದು ಸರಿ ಏನು ಫ್ರೀ ಟಿಕೆಟ್ ಅಂತಂದು, ಫ್ರೀ ಟಿಕೆಟ್ ಅಂತ ಸಂದರ್ಭದಲ್ಲಿ ಫಸ್ಟ್ ಕಮ್ ಫಸ್ಟ್ ಸರ್ ಒಂದು ರೀತಿಯಲ್ಲಿ ಕೂಡ ಎಲ್ಲರೂ ಕೂಡ ನುಗ್ಗಕ್ ಶುರು ಮಾಡಿದ್ರು.
ಸರ್, ಹೌದು,
ಆಗ ಒಂದು ಗೇಟ್ ಅನ್ನ ಅರ್ಧ ಓಪನ್ ಮಾಡಿದ್ರು, ಮತ್ತೆ ಮುಚ್ಚಿದ್ರು. ಮತ್ತೆ ಏಕಾಏಕಿ ನಮ್ ಸೀಟ್ ಸಿಕ್ಕಲ್ಲ ಅಂದ್ಬಿಟ್ಟು ಒಂದ್ ಗೇಟ್ ಓಪನ್ ಮಾಡಿದಾಗ ಏಕಾಏಕಿ ನುಗ್ಗಿದ್ರು.
ಜನ ಬ್ಯಾರಿಕೇಡ್ ಎಲ್ಲ ಮುರಿದೋಗಿತ್ತು, ಗೇಟ್ ಹಾನಿಯಾಗಿತ್ತು,
ಸೊ ಆ ಗೇಟ್ ಆನ್ ಆಗಿತ್ತು. ಆ ಗೇಟ್ ಅಂತಂದ್ರೆ ಗೇಟ್ ಅನ್ನ ಎಗರಿ ಹೋಗಕ್ ಹೋದ್ರು. ಸೊ ಇಷ್ಟೆಲ್ಲ ಆಯ್ತು.
ಒಂದೊಂದು ಕಾರು ಒಂದು ಡ್ಯಾಮೇಜ್ ಆದ.
ಡ್ಯಾಮೇಜ್, ಕಾರು ಡ್ಯಾಮೇಜ್ ಆದ್ರೂ ಕಾರು ಏನು ಬಂದಿರುತ್ತೆ, ಆದ್ರೆ ಬ್ಯಾರಿಕೇಟು ನುಗ್ಗ ತಕ್ಷಣ ಬ್ಯಾರಿಕೇಟು ಎಲ್ಲ ಮೇಲೆ ಬಿದ್ದೋಯ್ತು, ಆದ್ಮೇಲೆ ತುಳಿದ್ರು, ಎಲ್ಲ ಆಯ್ತು.
ಹ್ಮ್
ಇದು ಅವ್ಯವಸ್ಥೆಯ ಆಗರ.
ಹ್ಮ್
ಇಲ್ಲಿವರೆಗೆ ಯಾವ ಅದು ಅವರಿಗೆ ಎಷ್ಟರ ಮಟ್ಟಿಗೆ ಅವ್ರ ಬೇಜವಾಬ್ದಾರಿ ಅಂದ್ರೆ ಅದು ಕೋಟಿಗಟ್ಟಲೆ ವ್ಯವಹಾರ ನಡೆಸುವಂತದ್ದು KSCA.
ಹೌದು
ಮತ್ತೆ ಅಲ್ಲಿ ಜೊತೆಗೆ ಒಂದು ಬಹಳ ಪ್ರಮುಖ ನಾನು ಗಮನಿಸಿದಂತ ಅಂಶ ಅಂತಂದ್ರೆ, ಇಷ್ಟೆಲ್ಲ ಸಾವಿರ ಲಕ್ಷಾಂತರ ಜನ ಬರ್ತಾ ಇದ್ದಾರೆ ಅಂತಂದ್ರೆ ಆಂಬುಲೆನ್ಸ್ ಎಷ್ಟು ಇರ್ಬೇಕಾಯ್ತು, ಕೇವಲ 2-3 ಆಂಬುಲೆನ್ಸ್ ಮಾತ್ರ ಇದ್ದಿದ್ದಲ್ಲಿ ಅಂತ ಅಲ್ಲಿನ ಸಿಬ್ಬಂದಿ ಹೇಳ್ತಾ ಇದ್ರು.
ಹೌದೌದು.
ಸೊ ಇಷ್ಟೆಲ್ಲ ಅವ್ಯವಸ್ಥೆ ಆಗಿತ್ತು. ಇದಕ್ಕೆ ಪ್ರಮುಖ ಕಾರಣ ಅಲ್ಲಿ KSCA ಮತ್ತು ಜೊತೆಗೆ ಫ್ರಾಂಚೈಸಿ.
ಫ್ರಾಂಚೈಸಿ ಅವ್ರು ಕೂಡ.
ಸೊ ಅಲ್ಲಿ ಏನು ಕೂಡ ಸರಿಯಾದ ವ್ಯವಸ್ಥೆ ಮಾಡಿರ್ಲಿಲ್ಲ
ಅದಕ್ಕೆ ಏನೋ ಪ್ರಿಪರೇಷನ್ ಇಲ್ಲದೆ ಪರ್ಮಿಷನ್ ಕೊಟ್ಟ ಸರ್ಕಾರ. ಹೌದು
ಸರ್ಕಾರ, ಎರಡು ಕೂಡ. ಮತ್ತೆ ಅವ್ರು ಹೆಂಗಿತ್ತಂದ್ರೆ ವರ್ತನೆ, KSCA ಆಟಗಾರರು ಬರ್ತಾ ಇದಾರೆ, ಏನೋ ದೇವಲೋಕದಿಂದ ಇಲ್ಲಿ ಬಂದಿದ್ದಾರೆ, ಅವ್ರು ಬರ್ತಾ ಇದಾರೆ, ಅವ್ರನ್ನ ನಾವು ಸೇಫ್ ಗಾರ್ಡ್ ಮಾಡ್ಕೊಂಡು ಅವ್ರ ಕಡೆ ಇರೋಂತ ಮಾತ್ರ ಗಮನ ಕೊಟ್ಟರು ಹೊರತು ಈ ಉಳಿದಂತ ಅಭಿಮಾನಿಗಳು ಅಲ್ಲಿ ಬಂದಿದಂತವ್ರಿಗೆ ಯಾರು ರಕ್ಷಣೆ ಮತ್ತೊಂದು ಏನು ಕೂಡ ವ್ಯವಸ್ಥೆ ಇದ್ದಿದ್ರೆ ಒಂದು ಗೇಟ್ ಅಲ್ಲಿ ಯಾಕೆ ಅಷ್ಟು ಜನ ಹೋಗ್ತಾ ಇದ್ರು, ಯಾಕೆ ಅವ್ಯವಸ್ಥೆ ಇತ್ತು?
ಹೌದೌದು.
ಇದು ಒಂದು ಭಾಗ ಆಗಿರುವಂತದ್ದು ಸುಖೇಶ್. ಅದೆಲ್ಲದರ ನಡುವೆ ಈಗ ರಾಜಕೀಯ ಸ್ವರೂಪ ಅಂತ ತೆಗೆದುಕೊಳ್ಳೋದು, ಈಗ ನ್ಯಾಯಾಂಗ ತನಿಖೆಗೆ ಆಗ್ರಹ ವ್ಯಕ್ತಪಡಿಸ್ತಾ ಇದ್ದಾರೆ. ಮತ್ತು ಜೊತೆಗೆ ಸರ್ಕಾರದ ಸಂಬಂಧಪಟ್ಟಂತೆ ನಿನ್ನೆ ಎಲ್ಲಾ ಕೇಂದ್ರ ಬಿಂದು DK Shivakumar ಅವರು ಇದ್ರು. ಅಂದ್ರೆ ಖುದ್ದು ಕುಮಾರಸ್ವಾಮಿ ಅವರು ಕೂಡ ಹೇಳಿದ್ರು ಇದಕ್ಕೆ
DK Shivakumar ಇದ್ರೆ ನಾನೊಂದು ಪ್ರಶ್ನೆ ಕೇಳ್ತೀನಿ. DK Shivakumar ಏನು ಇವತ್ತು ಮಾಧ್ಯಮಕ್ಕೆ ಉತ್ತರಗಳನ್ನು ಕೊಡುವಾಗ ಕಣ್ಣೀರ್ ಹಾಕಿದ್ರಂತೆ, ಅದಕ್ಕೆ ಡೆಲ್ಲಿಯಿಂದ HD Kumaraswamy ಅವರು ಕೇಂದ್ರ ಸಚಿವರು ಪ್ರತಿಕ್ರಿಯೆ ಕೊಟ್ಟಿದ್ದಾರೆ, ಅದರ ಬಗ್ಗೆ ಸ್ವಲ್ಪ ತಿಳಿಸಿ ವಿಜಯ್.
ಕಣ್ಣಿ ರಿಯಾಕ್ಷನ್ಸ್ ಖಂಡಿತವಾಗ್ಲೂ ಸುಖೇಶ್ ಅಲ್ಲಿ, ಯಾಕೆ ನೆನ್ನೆಲ್ಲ ಇಡೀ ಕೇಂದ್ರ ಬಿಂದು ಆಗಿದ್ದಂಥದ್ದು DK Shivakumar. ಅಂದ್ರೆ ಕಾರ್ಯಕ್ರಮದ ಕೇಂದ್ರ ಬಿಂದು ಆದ್ರೂ ಅದಾದ ಕಾರ್ಯಕ್ರಮ ಅನಾಹುತ ನಡೆದಂತ ನಂತರವೂ ಕೂಡ ಕೇಂದ್ರ ಬಿಂದು ಅವರೇ ಕಡೆ ಇತ್ತು.
ನೇರ ಬೊಟ್ಟು ಅವರ ಕಡೆಯಲ್ಲೇ ಬೊಟ್ಟು ತೋರಿಸಿ.
ಬಟ್ಟು ಕೂಡ ಅಂದ್ರೆ ಎಲ್ಲರ ಬಟ್ಟು ಬೆಟ್ಟು ಕೂಡ ಅವ್ರ ಕಡೆನೆ ಇತ್ತು.
ಹೌದು.
ಅದಾದ ನಂತರ ಇವತ್ತು ಮೊದಲ ಪ್ರತಿಕ್ರಿಯೆ ಕೊಟ್ರು. ಅಂದ್ರೆ ಇಲ್ಲಿ ಅವ್ರ ಮನೆಯಲ್ಲಿ ಪ್ರತಿಕ್ರಿಯೆ ಕೊಟ್ರು. ಪ್ರತಿಕ್ರಿಯೆ ಕೊಡುವ ಸಂದರ್ಭದಲ್ಲಿ ಇದು ಈ ಘಟನೆ ಆಗ್ಬಾರ್ದಾಗಿತ್ತು, ಸೊ ನನಗೆ ಒಂದು ಸಮರ್ಥನೆ ಕೊಡುವಂತ ರೀತಿಯಲ್ಲಿ ಮಾಡ್ತಾರೆ. ಅದಾದ ಪೊಲಿಟಿಕಲ್ ಆಗಿ ಇವ್ರು ಬರ್ತಾರೆ ಸಂದರ್ಭದಲ್ಲಿ ನಾನು ಅದಕ್ಕೆ ಬೇರೆ ರೀತಿ ಉತ್ತರ ಕೊಡ್ತೀನಿ ಅಂತ ಹೇಳಿ ಯಾರು ಸಾವನ್ನಪ್ಪಿದ್ದಾರೆ ಸಂಬಂಧಪಟ್ಟಂತೆ ಮಾತಾಡೋ ಸಂದರ್ಭದಲ್ಲಿ ಒಂದು ರೀತಿಯಲ್ಲಿ ಏನು ಗದ್ಗತ್ತಿದಾರ ಅದು. ಅದು ಇದಕ್ಕೆ ಕುಮಾರಸ್ವಾಮಿ ಕೌಂಟರ್ ಕೊಟ್ಟರು. ಅಂದ್ರೆ ಅವರು ಕಟುಕರ ಸಂಬಂಧಪಟ್ಟಂತೆ ಈಗ ಹೇಳ್ತಾ ಇದ್ದಾರೆ, ಒಂದ್ ರೀತಿ ನಾಟಕೀಯ ರಾಕ್ಷಸಿ ರೀತಿ.
ರಾಕ್ಷಸರು
ಯಾಕೆ ನಿನ್ನೆ ಇದೆಲ್ಲ ಘಟನೆ ಆದಾಗ ಅಲ್ಲಿ ಹೋಗಿ ಸಂಭ್ರಮಾಚರಣೆ ಮಾಡಿದ್ರು, ಆ ಕಪ್ಪಿಗೆ ಮುತ್ತಿಕ್ಕಿದ್ರು, ಏನ್ ಇವ್ರೇನು RCB ತಂಡದ ನಾಯಕರ, ಇಷ್ಟೆಲ್ಲ ಬಂತು.
ಟ್ರೋಫಿಗೆ
ಅದಕ್ಕೆ ಒಂದಷ್ಟು ರಾಜಕೀಯ ಸ್ವರೂಪವನ್ನು ಕೂಡ ತೆಗೆದುಕೊಂಡಿರುವಂತದ್ದು. ಇಷ್ಟೆಲ್ಲ ಬೆಳವಣಿಗೆ ಇಡೀ ದಿನದಲ್ಲಿ ಆಗಿರುವಂತದ್ದು ಸುಖೇಶ್. ಮತ್ತು ಇದು ಇಲ್ಲಿಗೆ ನಿಲ್ಲೋದಿಲ್ಲ, ಇದು ಬೇರೆ ಬೇರೆ ರೀತಿಯಲ್ಲ ತೆಗೆದುಕೊಳ್ಳುತ್ತೆ. ಇದೆಲ್ಲದರ ಮಧ್ಯೆ ಇನ್ನೊಂದು ಬಹಳ ಪ್ರಮುಖವಾದ ಬೆಳವಣಿಗೆ ಅಂತಂದ್ರೆ, ಕಾಂಗ್ರೆಸ್ ಪಕ್ಷದ ಸಚಿವರಲ್ಲೇ, ಅದರಲ್ಲೂ ಸಿಎಂ ಆಪ್ತ ಬಳಗದ ಸಚಿವರಲ್ಲೇ ಈ ಘಟನೆ ನಿನ್ನೆ ಆಗಿದೆ. ಅದಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಅಸಮಾಧಾನ, ಆಕ್ರೋಶ ಇರುವಂತದ್ದು. ಯಾಕೆ ಅಂತಂದ್ರೆ ಸರ್ಕಾರದ ವರ್ಚಸ್ಸಿಗೆ ಇದು ಧಕ್ಕೆ ಆಗಿರುವಂತದ್ದು.
ಧಕ್ಕೆ. ಹೌದು ಹೌದು
ಮತ್ತು ಇದು ಹೇಳಿದ್ರೆ ಇದು ಯಾರು ಮಾಡಿದ್ರು ಅಂತಂದ್ರೆ, ಇದು ಗೃಹ ಸಚಿವ ಪರಮೇಶ್ವರ್ ನೇತೃತ್ವದ ಸರ್ಕಾರ ಅಂತಲ್ಲ, ಮುಖ್ಯಮಂತ್ರಿ ಅಥವಾ DK Shivakumar ನೇತೃತ್ವದ ಸರ್ಕಾರ ಅಂತಲ್ಲ, ಮುಖ್ಯಮಂತ್ರಿ Siddaramaiah ನೇತೃತ್ವದ ಸರ್ಕಾರದಲ್ಲಿ ಈ ರೀತಿ ಆಯ್ತು ಅನ್ನೋದು ಕೆಟ್ಟ ಹೆಸರು ಬರುತ್ತೆ, ವರ್ಚಸ್ಸಿಗೆ ಧಕ್ಕೆ ಆಗುತ್ತೆ ಅನ್ನೋದು ಅಸಮಾಧಾನ. ಜೊತೆಗೆ ಇದನ್ನ ನಾವು ಸರಿಯಾಗಿ ಅವಕಾಶ ಅಂದ್ರೆ ನಾವು ಸರಿಯಾಗಿ ಮ್ಯಾನೇಜ್ಮೆಂಟ್ ಮಾಡಿಲ್ಲ ಅನ್ನೋದು ಕೂಡ, ಸರಿ ಆಗ್ಲಿಲ್ಲ ಅನ್ನೋದು ಕೂಡ ಅಸಮಾಧಾನ ಇರುವಂತದ್ದು.
ಹೌದು, ನಿರ್ವಹಣೆ ಸರಿಯಾಗಿಲ್ಲ.
ಮತ್ತೆ ಇದೆಲ್ಲದರ ನಡುವೆ ನನಗೆ ಒಂದು ಮಾಹಿತಿ ಬಂದಿರುವಂತದ್ದು, ಇವತ್ತು KSCA stadium ಹೋದಾಗ ಸಿಕ್ಕಾಪಟ್ಟೆ ಪೊಲೀಸ್ ಇದ್ರು. ನಾನು ವಿಜಯ ಇವತ್ತಿದ್ರು, ನೆನ್ನೆ ಇರ್ಲಿಲ್ಲ.
ಇವತ್ತಿದ್ರು, ನಿನ್ನೆ ಇರ್ಲಿಲ್ಲ, ಇವತ್ತಿದ್ರು.
ಇಡೀ ಈ ಸ್ಟೇಡಿಯಂ ಅಲ್ಲಿ ಬಳಿ ಎಲ್ಲ ಇಡೀ ಪೊಲೀಸ್ ದಂಡೆ ಇತ್ತು.
ಹೌದು, ಅದು ಇವತ್ತು ಯಾಕೆ ಇದ್ರು ಅಂದ್ರೆ, ಇವರು ಯಾರು ಗೃಹ ಸಚಿವರು VIPಗಳು ಬರ್ತಾರೆ, ಅವ್ರಿಗೆ ಪ್ರೊಟೆಕ್ಷನ್ ಬೇಕಾಗಿತ್ತು.
ಆ ಸಂದರ್ಭದಲ್ಲಿ ಹೋಗಿದ್ದಾರೆ, ಪ್ರೊಟೆಕ್ಷನ್ ಬೇಕಾಗಿತ್ತು
ಬಡ ಜನರಿಗೆ ಸಿಗ್ಲಿಲ್ಲ. ಪ್ರತಿ ಅವರು ನಮ್ಮ ಕ್ರಿಕೆಟ್ ಅಭಿಮಾನಿಗಳಿಗೆ ಆ ಪ್ರೊಟೆಕ್ಷನ್ ಇರ್ಲಿಲ್ಲ, ಅವರಿಗೆ ಆ ವ್ಯವಸ್ಥೆನೂ ಇರ್ಲಿಲ್ಲ. ಇವರಿಗೆ ಇವತ್ತು ಚೆನ್ನಾಗಿ ಮಾಡ್ಕೊಂಡಿದ್ದಾರೆ.
ಮಾಡ್ಕೊಂಡು. ಅದ್ರ ಮಧ್ಯೆ ಒಂದು ವಿಚಾರ ಗೊತ್ತಾಗಿದ್ದೇನಂತಂದ್ರೆ, ಅನುಮತಿ ಕೇಳಿದ ಸಂದರ್ಭದಲ್ಲಿ ಬಹಳ ಸ್ಪಷ್ಟವಾಗಿ ಪೊಲೀಸ್ ಹಿರಿಯ ಅಧಿಕಾರಿಗಳು ಹೇಳಿದ್ರು, ಈಗ ಸಂಭ್ರಮಾಚರಣೆ ಬೇಡ ಅಥವಾ ಈ ಕಾರ್ಯಕ್ರಮನ ಬೇಡ, ಭಾನುವಾರ ಇಟ್ಕೊಳ್ಳೋಣ, ಭಾನುವಾರ ಇಟ್ಕೊಂಡ್ರೆ ಒಂದಷ್ಟು ಸಮಯ ಸಿಗುತ್ತೆ, ಆರ್ಗನೈಸ್ ಮಾಡ್ಬೋದು ಅಂತ ಹೇಳಿದ್ರು. ಆದ್ರೆ ಸರ್ಕಾರ ಒಪ್ಪಲಿಲ್ಲ, ಒತ್ತಡ ಹಾಕಿ ಮಾಡ್ಲಾಯ್ತು ಅನ್ನೋಂಥದ್ದು ಮಾತುಗಳು ಕೇಳಿ ಬರ್ತಾ ಇರುವಂತದ್ದು. ಅದಕ್ಕೆ ಪೂರಕವಾಗಿ ಒಂದಷ್ಟು ಬೆಳವಣಿಗೆಗಳು ಕೂಡ ನಡೆದಿರುವಂತದ್ದು. ಸುಖೇಶ್, ಇದು ಇಡೀ ದಿನದ ಈ ರೀತಿ ಆಗಿರುವಂತದ್ದು.
ಮತ್ತೆ ಕ್ಯಾಬಿನೆಟ್ ಅಲ್ಲಿ ಇವತ್ತೇನಾದ್ರು ನಿಮ್ಗೆ ಅಸಮಾಧಾನ ಎಂದಾಗ, ಇವತ್ತು ಕ್ಯಾಬಿನೆಟ್ ಸಭೆ ಇದ್ದು, ಸಭೆ ನಡೀತಾ ಇದೆ ಮೋಸ್ಟ್ಲಿ ಈಗ ಈ ಸಂದರ್ಭ ಮುಗಿದಿರ್ಬೋದು.
ಈಗ ಮುಗಿದು ನಾವು ಚರ್ಚೆ ಶುರು ಮಾಡೋಕೆ 6:30 ಆಗಿತ್ತು. ಇನ್ನೂ ಕೂಡ ಕ್ಯಾಬಿನೆಟ್ 6:30 ಆದ್ರೂ ಕೂಡ ಕ್ಯಾಬಿನೆಟ್ ನಡೀತಾ ಇತ್ತು. ಯಾಕಂದ್ರೆ 3 ಗಂಟೆ ಕ್ಯಾಬಿನೆಟ್ ಶುರುವಾಗಿ ಖಂಡಿತವಾಗ್ಲೂ ಕೂಡ ಕ್ಯಾಬಿನೆಟ್ ಅಲ್ಲಿ ಇದರ ಸಂಬಂಧಪಟ್ಟಂತೆ ಕೂಡ ರಿಫ್ಲೆಕ್ಟ್ ಆಗಿರುವಂತದ್ದು.
ಕ್ಯಾಬಿನೆಟ್ ಅಲ್ಲಿ ರಿಫ್ಲೆಕ್ಟ್ ಆಗ್ಬೋದಾ?
ಯಾಕಂದ್ರೆ ಕ್ಯಾಬಿನೆಟ್ ಗಿಂತ ಮುಂಚೆ ಸಚಿವ ಸಂಪುಟ ಸಭೆಗೆ ಮುಂಚೆ ಸುಮಾರು ಜನ ಸಚಿವರು ಏನು ಆಫ್ the record ಅಂತ ಹೇಳ್ತಾರೆ, ಅದು ಮಾತಾಡ್ತಾ ಒಂದು ಮಾತಾಡಿದ್ರು, ಈ ಸಂಬಂಧಪಟ್ಟ ನಮಗೂ ಕೂಡ ಅಸಮಾಧಾನ ಇದೆ, ನಾವು ಮಾತಾಡ್ತೀವಿ ಸಚಿವ ಸಂಪುಟ ಸಭೆಯಲ್ಲಿ ಅಂತ, ಆ ಕೆಟ್ಟ ಹೆಸರು ಬರುತ್ತೆ ಅಂತ.
ನಡಿಬಾರ್ದಾಗಿತ್ತು, ಸರ್ಕಾರ ಕೆಟ್ಟ ಹೆಸರು ಬರಬಾರ್ದು ತಂದ್ರು ಇವರು
ಈ ಕ್ಯಾಬಿನೆಟ್ ಸಚಿವ ಸಂಪುಟ ಸಭೆಯಲ್ಲೂ ಕೂಡ ಗೃಹ ಸಚಿವ ಪರಮೇಶ್ವರ ಕೂಡ ಈ ಸಂಬಂಧಪಟ್ಟಂತೆ ಅವರೇ ಕೂಡ ಏನು ಪ್ರಸ್ತಾಪ ಮಾಡಿ, ಸ್ವಯಂ ಪ್ರೇರಿತ ಪ್ರಸ್ತಾಪ ಮಾಡಿ KSCಗೆ ನಾವು ಪರ್ಮಿಷನ್ ಕೊಡಬಾರ್ದಾಗಿತ್ತು, ಅಲ್ಲೂ ಕೂಡ ಜಾಸ್ತಿ ಜನ ಬಂದ್ರು, ಅದನ್ನ ಸರಿಯಾಗಿ ನಿರ್ವಹಣೆ ಆಗಿಲ್ಲ ಅನ್ನುವಂತ ಸಂಬಂಧಪಟ್ಟಂತೆ ಕೂಡ ಹೇಳಿರುವಂತದ್ದು. KSCA ಮೇಲೆ ಕೂಡ ಅಸಮಾಧಾನ ವ್ಯಕ್ತಪಡಿಸಿದ್ದು, ಅದಕ್ಕೆ ಪೂರಕ ಸಚಿವರು ಕೂಡ ಅದಕ್ಕೆ ಒಂದಷ್ಟು ಆಕ್ರೋಶ ವ್ಯಕ್ತಪಡಿಸಿದ್ರು. ಈಗ ಯಾಕೆ KSCA ಮೇಲೆ ಮುಗಿ ಬೀಳ್ತಾ ಇದ್ದಾರೆ ಅಂತಂದ್ರೆ, ಇಲ್ಲಿ ಆರ್ಗನೈಸ್ ಮಾಡಿದಾಗ ಯಾವ್ದು ಕೂಡ ಕಾಲ್ತುಳಿತ ಆಗಿಲ್ಲ, ಮತ್ತೆ ಸರ್ಕಾರದ ಮೇಲೆ ಈಗ ಒಂದಷ್ಟು ಕಪ್ಪು ಚುಕ್ಕೆ ಬರ್ತಾ ಇರುವಂತದ್ದು, ಇಲ್ಲಿ ಯಾಕೆ ಆರ್ಗನೈಸ್ ಮಾಡಿದ್ರೆ ನೀವು, ನಿಮ್ಮಿಂದ ನಮ್ಗೆ ಪೊಲೀಸ್ ಪ್ರೊಟೆಕ್ಷನ್ ಸಿಗ್ಲಿಲ್ಲ ಅನ್ನೋದು ಕೂಡ ಆರೋಪ ಬರ್ತಾ ಇದ್ಮೇಲೆ ಈಗ ಸಂಪೂರ್ಣವಾಗಿ KSCA ಅಂತ ಒತ್ತಡ ಆಗ್ತಾ ಇರುವಂತದ್ದು, ಅದು ಕೂಡ ಕೇಸಿ ಕೂಡ ತಪ್ಪಿರುತ್ತದೆ.
ವಿಧಾನಸೌಧ ಕಡೆ ಶಿಫ್ಟ್ ಆಗಿದೆ
ಆದ್ರೆ ಎರಡು ಕಡೆ ಕೂಡ ತಪ್ಪಿರುವಂತದ್ದು. ಈಗ ಸಚಿವ ಸಂಪುಟ ಸಭೆಯಲ್ಲಿ ಇದು ಸಂಬಂಧಪಟ್ಟಂತೆ ಪ್ರಸ್ತಾಪ ಆಗ್ತಾ ಇರುವಂತದ್ದು. ಸ್ವಲ್ಪ ಹೊತ್ತಿನಲ್ಲಿ ಕೂಡ ಸಂಬಂಧಪಟ್ಟ ಎಲ್ಲ ಸಂಬಂಧ ಮಾಹಿತಿ ಬರುತ್ತೆ. ಅದು ಒಂದಕ್ಕೆ ಬಹಳ ಸ್ಪಷ್ಟ, ಸಚಿವರು ಕೂಡ ಒಂದಷ್ಟು ಅಸಮಾಧಾನಗೊಂಡಿರುವಂತದ್ದು. ಇದು ಇಡೀ ದಿನದ ಬೆಳವಣಿಗೆ ಆಗಿರುವಂತದ್ದು. ಇದು ನಾಳೆನೂ ಕೂಡ ಇದು ಮುಂದುವರೆದ ಭಾಗವಾಗಿ ಒಂದೊಂದಷ್ಟು ಬೇರೆ ಬೇರೆ ತಿರುವನ್ನು ತೆಗೆದುಕೊಳ್ಳುತ್ತೆ Sukesh.
Okay, thank you Vijay. ನಮ್ಮ ವೀಕ್ಷಕರಿಗೆ ಇವತ್ತಿನ ಎರಡನೇ ದಿನವಾದ ಎಲ್ಲ ಬೆಳವಣಿಗೆಗಳನ್ನ ಹೇಳಿಕೊಟ್ಟಿದ್ದೀರಿ. ಧನ್ಯವಾದ. ಮತ್ತೊಂದು ಕಾರ್ಯಕ್ರಮದಲ್ಲಿ ಭೇಟಿಯಾಗೋಣ.